ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ವಿಶೇಷವಾದ ವ್ಯಕ್ತಿ ರಘುನಂದನ್, founder director and CEO Bhoomi. ಈ ವ್ಯಕ್ತಿಯವ್ರ ಜೊತೆ ರೈತರ ಪರವಾಗಿ ಒಂದು ಚರ್ಚೆ ಮಾಡೋದಕ್ಕೆ ಬಂದಿದ್ದೀನಿ. ನೀವು ನಮ್ಮ ಚಾನಲ್ಲು ರೈತರು, ಕಾರ್ಮಿಕರು, ಎಕನಾಮಿಕಲಿ ವೀಕರ್ ಸೆಕ್ಷನ್ ಮತ್ತು ಏನು ಸೈನ್ಯದಲ್ಲಿ ಕೆಲಸ ಮಾಡ್ತಾರೆ ಅಂಥವ್ರಿಗೆ ಸಂಬಂಧಪಟ್ಟಂಥ ಸುದ್ದಿಗಳನ್ನು ಪ್ರಸಾರ ಮಾಡ್ತಾ ಇದ್ದೀವಿ ಅಂತಲೂ ಗೊತ್ತಿದೆ. ಅದೇ ರೀತಿ ಇವತ್ತು ನಮ್ಮ ಜೊತೆಗೆ ಏನು ರಘುನಂದನ್ ಇದ್ದಾರೆ, ಇವರು ರೈತರಿಗೋಸ್ಕರನೇ ಒಂದು ಕಂಪ್ನಿ ಮಾಡಿದ್ದಾರೆ ಭೂಮಿ ಅಂತೇಳಿ. ಅವ್ರನ್ನ ಇವತ್ತು ಮಾತಾಡ್ಸೋಣ ಬನ್ನಿ. ಸರ್, ಪ್ರಮೋದ್ ನ್ಯೂಸ್ ವಾಹಿನಿಗೆ ಸ್ವಾಗತ.
ನಮಸ್ಕಾರ ಸರ್.
ದಯವಿಟ್ಟು ಯಾಕೆ ಭೂಮಿ ಈ ಸಂಸ್ಥೆ ಸ್ಟಾರ್ಟ್ ಮಾಡಿದ್ರಿ, ನಮ್ಮ ವೀಕ್ಷಕರಿಗೆ ತಿಳಿಸ್ಬೇಕು ಅಂತ ಹೇಳಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಘುನಂದನ್ ಅಂತ. ಸೊ ನಾನು ಮೂಲತಃ ರೈತರ ಒಂದು ಫ್ಯಾಮಿಲಿಯಿಂದ ಬಂದಿಲ್ಲ, ಹಾಗೂ ನಾನು ಯಾವುದೇ ಹಳ್ಳಿನಲ್ಲಿ ಹುಟ್ಟಿ ಬೆಳೆದಿಲ್ಲ. ನಾನು ಒಂದು 24ನೇ ವಯಸ್ಸಿನಲ್ಲಿ ಎಲ್ಲ 2 ವರ್ಷ ಕೆಲಸ ಮಾಡಿ ನನ್ನದೇ ಆದ ಒಂದು IT ಸಂಸ್ಥೆ ಓಪನ್ ಮಾಡಿದೆ. ಅದಾದಮೇಲೆ 29ನೇ ವರ್ಷಕ್ಕೆ ಒಂದು ಸಾಫ್ಟ್ವೇರ್ ಕಂಪನಿ ಕೂಡ ತೆಗೆದೆ. ಈ ಸಾಫ್ಟ್ವೇರ್ ತೆಗೆದಾಗ ನಾವು ಒಂದು 2010-11 ಇಸ್ವಿನಲ್ಲಿ ನಮಗೆ ಒಂದು ರೈತ ರೈಸ್ ಮಿಲ್ಸ್ಗೆ ಸಾಫ್ಟ್ವೇರ್ ಮಾಡುವಂಥ ಒಂದು ಅವಕಾಶ ಬಂತು. ಆ ಅವಕಾಶ ಬಂದಾಗ ಏನಾಯ್ತಂದರೆ, ನಾವು ಮಾಡ್ತಾ ಹೋದಾಗ ದೊಡ್ಡ ದೊಡ್ಡ ರೈಸ್ ಮಿಲ್ಲೆಲ್ಲ ನಮ್ಮ ಪ್ರಾಡಕ್ಟ್ನ ಇಷ್ಟಪಟ್ಬಿಟ್ಟು, ಇಲ್ಲ ನಿಂದ್ರೆ ನಮ್ಗೆ ತುಂಬ ಅನುಕೂಲ ಆಗ್ತಾದೆ ಅಂತ ಬಳಸೋಕೆ ಶುರು ಮಾಡಿದ್ರು. ಆವಾಗ ಉತ್ತರ ಕರ್ನಾಟಕದಲ್ಲಿ ಗಂಗಾವತಿ ಅನ್ನೋ ಒಂದು ಜಾಗದ ಡಿಸ್ಟ್ರಿಕ್ಟ್, ಇವಾಗ ಡಿಸ್ಟ್ರಿಕ್ಟ್ ಆಗಿದೆ. ಅಲ್ಲಿ ಒಂದು ಹಳ್ಳಿ ಬಂದ್ಬಿಟ್ಟು, ಹಳ್ಳಿ ಪಕ್ಕದಲ್ಲೇ ಇದೆ. ಆ ಹಳ್ಳಿನಲ್ಲಿ ಏನಾಯಿತು ಅಂದರೆ 47 ರೈಸ್ ಮಿಲ್ ಇದೆ. ಆ 47 ರೈಸ್ ಮಿಲ್ಲಲ್ಲಿ ILC ಅನ್ನೋದು ಅವತ್ತಿನ ದಿವಸಕ್ಕೆ 2012ನೇ ಇಸ್ವಿಗೆ one of the biggest rice mills in Karnataka. ಆ ರೈಸ್ ಮಿಲ್ನಲ್ಲಿ ಕಾರಟಗಿ ಅನ್ನೋ ಜಾಗ, ಅದು ಹಳ್ಳಿ ಹೆಸರು ಕಾರಟಗಿ ಅಂತ. ಆ ರೈಸ್ ಮಿಲ್ ಅವರು ಎಲ್ಲ ಸಾಫ್ಟ್ವೇರ್ ನೋಡ್ಬಿಟ್ಟು ಆ MD ಬಂದ್ಬಿಟ್ಟು, ರಘು ಇದೆಲ್ಲ ಮಾಡಿದರೆ ಯಾಕೆ ರೈತನ ಸೇರಿಸ್ಬಾರ್ದು ಇದ್ರೊಳಗಡೆ ಅಂತ ಕೇಳಿದ್ರು. ಆವಾಗ ಆಯಿತು ಸರ್ ನಾನು ನೋಡ್ತೀನಿ ಅಂತ ಹೇಳಿ ಅಲ್ಲಿ ಹೋದಾಗ ಏನಂದ್ರೆ ರೈತ ತಂದಾಕ್ತಾನಲ್ಲ, ಅಲ್ಲಿ ತಂದ ಕಡೆ ಹೋಗಿ ನಿಂತ್ಕೊಂಡೆ. ಅವತ್ತಿನ ದಿವಸ ಒಬ್ಬ 40 ಬ್ಯಾಗ್, ಅಂದರೆ ಈ ರೈಸ್ ಮಿಲ್ ಅಂದರೆ ಯಾರು ಭತ್ತ ಬೆಳೀತಾರೆ ಅವ್ರು ಬರ್ತಾರೆ ಅಲ್ಲಿಗೆ. 40 ಬ್ಯಾಗ್ ತಂದು ಹಾಕ್ದವನು. ನಮಗೆಲ್ಲ ಹೆಂಗೆ ಕ್ಯಾಲ್ಕುಲೇಷನ್ ಮಾಡಬೇಕು ಅಂತ ನಮ್ಮ ಮುಂಚೆ ಅಲ್ಲಿಂದ ಗೊತ್ತಿದೆ. ಬಟ್ ಅವ್ನು ಹೆಂಗೆ ಹಾಕಪ್ಪ ಅಂತ ಕೇಳಿದೆ. ನೋಡಪ್ಪ ಇವತ್ತಿನ ದಿವಸ ನಿಂಗೆ ಏನು ರೇಟ್ ಕೊಡ್ತಾರೆ ಅಂದೆ. ಅವನು ಸರ್ ಅವ್ರೇನು ಬೆಲೆ ನಿಗದಿ ಮಾಡ್ತಾರೆ ಇವತ್ತಿಗೆ ಅದು ಬರುತ್ತೆ ಸರ್, ಗೊತ್ತಾಗುತ್ತೆ ಸಾಯಂಕಾಲ ಅಥವಾ ರಾತ್ರಿಯಿಂದ. ಹೌದಾ, ಹಂಗಂದ್ರೆ ಇದೇನು ಕ್ವಾಲಿಟಿ ಇದೆ ಹೆಂಗೆ ಅಂತಂತೇಳಿದೆ. ಅವನು ಇಲ್ಲ ಸರ್ ಅವರೆಲ್ಲ ಅವರೇ ಲೆಕ್ಕ ಹಾಕ್ತಾರೆ ಅಂತ. ಯಾಕೆ ನನಗೆ ಚೆನ್ನಾಗಿ ಗೊತ್ತದು, ಅಂದರೆ ಅದರಲ್ಲಿ ಹಸ್ಕ್ ಎಷ್ಟಿದೆ, ಬ್ರೋಕನ್ ಎಷ್ಟಿದೆ ಅಂತ ನಾವೇ ಕ್ಯಾಲ್ಕುಲೇಟ್ ಮಾಡೋಕ್ಕೆ ಗೊತ್ತಿದೆ ನಮಗೆ. ಸೊ ಇನ್ನೇನು ಇಷ್ಟು ಇದಿಲ್ದಂಗೆ ಹೆಂಗೆ? ನಾನು ಒಂದು ಕೇಳಿದೆ, ಪ್ರಶ್ನೆ ಕೇಳಿದೆ ಅವನಿಗೆ, ನೋಡಪ್ಪ ಈಗೇನೋ ಅವರು 30 ರೂಪಾಯಿ, 18 ರೂಪಾಯಿ, 20 ರೂಪಾಯಿ ಅಂತೇನೋ ನಿಗದಿ ಮಾಡಿಬಿಟ್ರು, ಬಟ್ ನೀನು ಎಷ್ಟೋ ಹಣ ಖರ್ಚು ಮಾಡಿರ್ತೀಯ, ಅದು ಬರಲಿಲ್ಲ ಅಂದರೆ ಏನು ಮಾಡ್ತೀಯ ಅಂದ. ನನ್ನ ಪ್ರಶ್ನೆ ಅಲ್ಲಿ ಹುಡ್ತು. ಅವನೆಲ್ಲ ಸರ್ ಬಂದರೆ ಕೊಡ್ತೀನಿ, ಇಲ್ಲಾಂದರೆ ಕೊಡಲ್ಲ, ಸಾಲ ಮನ್ನಾ ಆದರೆ ಸಾಲ ಆಗುತ್ತೆ, ಇಲ್ಲ ಅಂದರೆ ನಾನು ಅವ್ರ ಜೊತೆ ಜಗಳಾಡ್ತೀನಿ, ಇನ್ನೊಬ್ಬನ ಹತ್ರ. ನಾನು ಈ ಥರ ಜೀವನ ಹೆಂಗಯ್ಯ ಮಾಡ್ಕೊಂಡಿದ್ಯಾ, ನಿನ್ನ ಜೀವನ ಹೆಂಗಾಗುತ್ತೆ? ನಾನು ಹೇಳಿದೆ ಎಲ್ಲ ರೈತರು ಹಂಗಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ, ಅವತ್ತು ನನ್ನ ಅನುಭವ.
ಆವಾಗ ಅವ್ರು ಹೇಳಿದಾಗ, ಸರ್ ಏನಿಲ್ಲ ಸರ್, ಎಲ್ಲ ಸರ್ಕಾರದವ್ರು ಫ್ರೀಯಾಗಿ ಕೊಡ್ತಾರೆ, ನನಗೇನು ನಡೆದೋಗುತ್ತೆ ಸರ್, ನನಗೇನು ಬೇರೆ ಆಕಾಂಕ್ಷೆ ಇಲ್ಲ, ನನ್ನ ಮಕ್ಕಳಾಗಲೇ ಅವ್ರಿಗೂ ಸ್ಕೂಲ್ ಫ್ರೀ ಆಗಿದೆ, ಈಗಾಗಲೇ 8ನೇ ಕ್ಲಾಸು 10ನೇ ಕ್ಲಾಸು ಓದ್ತಾ ಇದ್ದಾರೆ ಸರ್, ಅವರು ಚೆನ್ನಾಗಿ ಓದ್ತಾ ಇದ್ದಾರೆ ಸರ್ ಅಂದರು. ನಾನು ಹೇಳಿದೆ, ನೀನು ಲೆಕ್ಕ ಇಡೋದೇನಪ್ಪ, ಎಷ್ಟು ಖರ್ಚು ಮಾಡಿದ್ಯಾ, ಲಾಭ ಮಾಡುತ್ತೆ ಸರ್? ಅದು ನಮ್ಮದ್ರಲ್ಲಿ ನಡೆದೇ ಇಲ್ಲ ಸರ್, ಇಲ್ಲ ಒಂದೊಂದ್ಸರಿ ತುಂಬ ಲಾಭ ಮಾಡ್ತೀವಿ, ಇಲ್ಲ ಲಾಭನೇ ಮಾಡಲ್ಲ ಸರ್, ನಡ್ಕೊಂಡು ಹೋಗ್ತಾ ಇದೆ ಸರ್, ಸರ್ಕಾರ ಸಹಾಯನೂ ಇದೆ ಅಂತ ಅಂದಾಗ ನನಗೆ ಒಂದು ಏನು ಈ ಥರನೂ ಒಂದು ಸವಿ ಇದರಲ್ಲಿ ಇದೆಯಲ್ಲ ಅಂದಾಗ, ನಾನು ನನ್ನ ಸ್ನೇಹಿತರೆಲ್ಲ ಬೆಂಗಳೂರಿಗೆ ಬಂದು, ನಮ್ಮ ಬ್ರದರ್ ಒಬ್ಬರು ಇದ್ದಾರೆ, ನನ್ನ ಕಂಪ್ನಿ ಜೊತೆ ರನ್ ಮಾಡ್ತಾ ಇದ್ದವರು, ಪ್ಲಸ್ ಒಬ್ಬರು ಚಾರ್ಟೆಡ್ ಅಕೌಂಟೆಂಟ್ ಇದ್ದಾರೆ ಫ್ರೆಂಡು, ನಾವೆಲ್ಲ ಡಿಸ್ಕಸ್ ಮಾಡಿದಾಗ ಸುಮ್ಮನೆ ನೋಡಿದ್ವಿ ಎಷ್ಟು ಜನ ರೈತರಿದ್ದಾರೆ ಅಂತ. 15 ಕೋಟಿ ಅಂದರೆ ನೆಲನೂ ಇದ್ದು ರೈತರು ಇರೋಂಥ ಇದ್ದಾರೆ, 25 ಕೋಟಿ ಟೋಟಲ್ ರೈತರಿದ್ದಾರೆ. ಆವಾಗ ನಮ್ಗೆ ಒಂದನ್ಸಿದ್ದು ಏನಂದರೆ, 25 ಕೋಟಿ ಜನ ಹಿಂಗಿದಾರಲ್ಲ ಅಂತಂದಾಗ ಅಲ್ಲಿಂದ ಶುರುವಾಯಿತು ನಮಗೆ. ಆವಾಗ ಭಾಗ್ಯಲಕ್ಷ್ಮಿ ರೈಸ್ ಮಿಲ್ ಅಂತ ಒಂದು ಬೆಂಗಳೂರಲ್ಲಿದೆ, ಅವ್ರಿಗೆ ಸಾಫ್ಟ್ವೇರ್ ಮಾಡ್ತಾಯಿದ್ವಿ. ಸರಿ, ಅವ್ರಿಗೆ ಮ್ಯಾನೇಜಿಂಗ್ ಡೈರೆಕ್ಟ್ರು ಅವ್ರು ತುಂಬ ಅನುಭವ ಇರೋರು, ನಮ್ಮ 1972ರಿಂದ ಮಾಡ್ತಾಯಿದ್ದಾರೆ. ಅವ್ರಿಗೆ ಇದು ತೋರಿಸ್ದೆ, ಅವರು ತುಂಬ ಚೆನ್ನಾಗಿದೆ ರಘು, 10-12 ವರ್ಷ ಬೇಕಿದು. ನಾನು ಆವಾಗ ಅವ್ರು ಆಫ್ರಿಕಾದಲ್ಲೆಲ್ಲ ಇನ್ವೆಸ್ಟ್ ಮಾಡಿದರು, ಅಷ್ಟು ಸುಲಭವಾಗಿ ಇವೆಲ್ಲ ಬರಲ್ಲ, ಕೃಷಿ ಇದೆಲ್ಲ ನೀನು ಅಂದ್ಕೊಂಡಂಗೆಲ್ಲ ರೈತರು ಒಪ್ಕೊಳ್ಳಲ್ಲ. ಆವಾಗಿನೂ ಈ ಥರ ಜಿಯೋನೂ ಇರಲಿಲ್ಲ, ಇಂಟರ್ನೆಟ್ ಇಷ್ಟು ಬಳಕೆನೂ ಇರಲಿಲ್ಲ, SMS ಎಲ್ಲ ಇರಬೇಕು. ಆಯಿತು ಸರ್ ಅಂತ ಹೇಳಿ ನಾನೊಂದು 5-6 ಜನಕ್ಕೆ ಹೇಳಿಬಿಟ್ಟು ಒಂದು ಅಷ್ಟು ಹಣನ ಸೇರಿಸಿ ಸಂಗ್ರಹಿಸಿ ಮಾಡಿಕೊಂಡು ನಾವು ಇದನ್ನು ಸ್ಟಾರ್ಟ್ ಮಾಡಿದ್ವಿ ಕಾರ್ಯಕ್ರಮ. ಫಸ್ಟ್ 3 ವರ್ಷ ಏನೂ ಮಾಡಲ್ಲ ಅನ್ಕೋತ. ಬಟ್ ನಮಗೇನು ಅರ್ಥ ಆಯಿತು ಅಂದರೆ, ಪ್ರತಿ 50 ಕಿಲೋಮೀಟ್ರ್ ಕ್ರಾಸ್ ಮಾಡಿದ್ರೆ ಜಾತಿ ಬೇರೆ, ಜಾಗ ಬೇರೆ, ಬೆಳೆಯುವಂಥ ಕಮಾಡಿಟಿ ಬೇರೆ, ನಡೆಯುವಂಥ ಟ್ರಾನ್ಸಾಕ್ಷನ್ ಬೇರೆ, ಇವೆಲ್ಲ ನೋಡ್ಬಿಟ್ಟು ಅವ್ರೆ ಇಷ್ಟೊಂದು ವ್ಯತ್ಯಾಸ ಇದ್ದರೆ ಅದಕ್ಕೆ ಇದನ್ನೆಲ್ಲ ತರೋಕ್ಕಾಗ್ತಾ ಇಲ್ಲ ಅವ್ರ ಕೈಲಿ ಅಂತ ಗೊತ್ತಾಯಿತು. ಅಂದರೆ ಈಗ ಒಂದು ಸಾಮಾನ್ಯವಾಗಿ ನೀವು ಒಂದು ಟೊಮೆಟೊ ತೊಗೊಳ್ಳಿ, ಈಗ ಟೊಮೆಟೊನ ಕೋಲಾರಲ್ಲಿ ಮಾರಬೇಕಂದ್ರೆ 12 kg ಮಾರಬೇಕು, ಚಿತ್ತೂರು ಆ ಕಡೆ ಮಾಡಿದ್ರೆ 14 kg, ಮೈಸೂರಿಗೆ ಬಂದರೆ 20 kg. C ಯಾರು ರೇಟ್ ಹಾಕಿದ್ರೆ ಒಂದು ಕನ್ಫ್ಯೂಷನ್ ಎಲ್ಲರಿಗೂ, ರೈತರಿಗೆ. ಎರಡನೇದು ಏನಂದರೆ, ಇವಾಗ ನಾನು ಬೆಳೆದಿದ್ದೀನಿ, ಇವತ್ತಿನ ಸಹ ಮಂಡಿಗೆ ತೊಗೊಂಡೋಗ್ತೀನಿ, ಮಂಡಿಗೆ 8 ಗಂಟೆ ಒಳಗಡೆ ಹೋಗ್ಬಿಟ್ಟು ಆ ಮಂಡಿಯವನಿಗೆ ನನಗೆ ರಿಕ್ವೈರ್ಮೆಂಟ್ ಇದ್ದರೆ ಇವತ್ತು ಏನು 20 ರೂಪಾಯಿ ಇದೆ ಕೊಡ್ತಾನೆ. ಅದೇ ನಾನು 1 ಅವರ್ ಲೇಟಾಗಿ ಹೋಯ್ತು ಅಂದರೆ ಅದೇ 20 ರೂಪಾಯಿ 16 ರೂಪಾಯಿ ಆಗ್ಬಿಡುತ್ತೆ.
ಹ್ಞೂ
ನನ್ನ ಕ್ವಾಲಿಟಿನೂ ಚೆನ್ನಾಗಿರ್ಬೋದು, ಎಲ್ಲನೂ ಚೆನ್ನಾಗಿರ್ಬೋದು. ಅಂದರೆ ವ್ಯವಸ್ಥೆಯಲ್ಲಿ ಏನಾಗಿದೆ ಅಂದರೆ, ಬಿಫೋರ್ ಹಾರ್ವೆಸ್ಟ್ ಗೊತ್ತಾಗದೇ ಇರೋ ಕಾರಣಕ್ಕೋಸ್ಕರನೇ ತುಂಬ ಜನ ರೈತರಿಗೆ ಸಿಗ್ತಾ ಇಲ್ಲ ಪ್ರೈಸು. ಎರಡನೇದು ಇನ್ನೊಂದೇನೆಂದರೆ, ಈಗ ಹೈದರಾಬಾದಲ್ಲಿ 50 ರೂಪಾಯಿ ಇದೆ ಸರ್, ಇಲ್ಲಿ 20 ರೂಪಾಯಿ ಓಡ್ತಾ ಇದೆ ಅಂತಾರೆ. ಈಗ ಹೈದರಾಬಾದಲ್ಲಿರೋನ್ನ ಇವನ್ನ ಕನೆಕ್ಟ್ ಮಾಡೋದೇ ಒಂದು ದೊಡ್ಡ ಸಮಸ್ಯೆ. ಯಾಕೆ ಅಂದರೆ ಅವ್ನು ನಂಬಿಕೆ ಮಾಡ್ತಾರೆ, ಅದು ವರ್ಕ್ ಆಗಲ್ಲ, ದುಡ್ಡು ಕೊಟ್ಟಿಲ್ಲ ಅನ್ನೋದು ತುಂಬ ದೊಡ್ಡ ಸಮಸ್ಯೆಗಳೇ. ಈ ಹಲವಾರು ಸಮಸ್ಯೆಗಳಿಂದ ಈ ಭೂಮಿನ ನಾವು ಇಲ್ಲ ಏನೇ ಆಗಲಿ ರೈತರಿಗೆ ತಲುಪಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು 10 ವರ್ಷಗಳ ಕಾಲದಿಂದ ನಾವು ಮಾಡ್ತಾ ಇದ್ದೀವಿ. ಇವಾಗ ಸುಮಾರು 53,000 ಜನ ರೈತರಿದ್ದಾರೆ, ಎಲ್ಲರಿಗೂ ನಡೀತಾ ಇದೆ. ಇನ್ನೂ ಒಂದು ವರ್ಷ ಹೋದರೆ ನನ್ನ ಪ್ರಕಾರ ಒಂದು 5 ಲಕ್ಷ ಜನ ರೈತರು ನಮ್ಮ ಹತ್ರ ಇರ್ತಾರೆ ಅನ್ನೋದು.
ಇರ್ತಾರೆ. ಈಗ Bhoomee company ಏನು ನಿಮ್ಮದಿದೆ, ಇದರಿಂದ ರೈತರಿಗೆ ನೀಡುತ್ತಿರುವ ಪ್ರಮುಖ ಸೇವೆಗಳು ಯಾವ್ದು?
ಮೊದಲನೇದಾಗಿ ಇವತ್ತಿನ ದಿವಸ ಯಾವ ರೈತ ಇವತ್ತು ಪಾಣಿ ಆಗಲಿ, ಆಧಾರ್ ಕಾರ್ಡ್ ಆಗಲಿ, ಎಲ್ಲರ ಹತ್ರ ಎಲ್ಲ ಇರೋದಿಲ್ಲ ಡಾಕ್ಯುಮೆಂಟ್ಸು. ಆಧಾರ್ ಕಾರ್ಡ್ ಇರುತ್ತೆ, ಪಾಣಿ ಇರಲ್ಲ.
ಹ್ಞೂ
ಹೀಗಾಗಿ ಏನಾಗುತ್ತೆ, ಕೆಲವು ಕೃಷಿ ಗೌರ್ಮೆಂಟ್ ಪ್ಲ್ಯಾನ್ಸ್ ಆಗಲಿ, ಕೃಷಿ ಇದ್ರದ್ದಾಗಲಿ, ಅಲ್ಲೆಲ್ಲ ಅವ್ರು ಎಂಟ್ರಿ ಮಾಡ್ಕೊಳ್ಳೋಕ್ಕೆ ಆಗಲ್ಲ ಎಷ್ಟೋ ಕಡೆ.
ಹ್ಞೂ
ಇವನ್ ಮಂಡಿ ಕೂಡ ಹೋಗೋಕ್ಕಾಗಲ್ಲ ಎಷ್ಟೋ ಸಲ ಅವ್ರಿಗೆ. ನಾವೇನು ಹೇಳ್ತಾ ಇದ್ದೀವಿ, ಮೊದಲನೇದಾಗಿ ಒಬ್ಬ ರೈತ ಉದ್ಯಮಿ ಆಗಬೇಕು ಅನ್ನೋದು Bhoomee ಉದ್ದೇಶ. ಇದರಲ್ಲಿ ನಾವೇನು ಮಾಡ್ತಾ ಇದೀವಿ, ಫಸ್ಟ್ ಮುಖ್ಯವಾಗಿ ಅವನಿಗೆ ಇವತ್ತು ಒಂದು ಐಡೆಂಟಿಟಿ ಕೊಡಬೇಕು. ಹೆಂಗೆ ನಮ್ಮ ಗೌರ್ಮೆಂಟ್ ಅವ್ರು ಇವತ್ತು ಆಧಾರ್ ಕಾರ್ಡ್ ಕೊಟ್ಟಿದ್ದಾರೆ, ಪ್ಯಾನ್ ಕಾರ್ಡ್ ಕೊಟ್ಟಿದ್ದಾರೆ, ಒಬ್ಬ ರೈತನಿಗೆ ಡಿಜಿಟಲ್ ಐಡೆಂಟಿಟಿ ಬರಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ. ಆ ಡಿಜಿಟಲ್ ಐಡೆಂಟಿಟಿ ಬರಬೇಕಾದ್ರೆ ಇವತ್ತಿನ ದಿವಸ OTP ಕೊಡೋಕೆ ರೈತರು ಎದುರ್ಕೊಂತಾರೆ, ಆಧಾರ್ ಕೊಡೋಕ್ಕೆ ಎದುರ್ಕೊಂತಾರೆ. ನಾನು ಅದಕ್ಕೆ ಅವರೆಲ್ಲರಿಗೂ ಹೇಳೋದೇನೆಂದರೆ, ನೋಡಪ್ಪ, ನೀನು ನಿನ್ನ ವ್ಯಾಪಾರನ ವೃದ್ಧಿ ಮಾಡಬೇಕು, ನೀನು ಒಳ್ಳೆ ರೈತನಾಗಬೇಕು ಅಂದರೆ ನೀನು ಏನು ಬೆಳೀತಾ ಇದೆಯಾ, ಎಲ್ಲಿ ಬೆಳೀತಾ ಇದೆಯಾ, ಎರಡನ್ನೇ ಹಾಕು, ಮಿಕ್ಕಿದ್ದು ನಾವು ಸಪೋರ್ಟ್ ಕೊಡ್ತೀವಿ ಅಂತ. ನಾವು ಆವಾಗ ಏನು ಅಂದ್ಕೊಂಡ್ವಿ, ಎಲ್ಲ ರೈತರಿಗೂ ಅಂದರೆ ಎಲ್ಲ ರೈತರಿಗೂ ಎಲ್ಲ ಥರದ ಹಣ ಕೊಡೋಕ್ಕಾಗಲ್ಲ. ಸೊ ನಾವೇನು ಅಂದ್ಕೊಂಡ್ವಿ, ಈ ಸೇವೆ ನಾವು ಫ್ರೀಯಾಗಿ ಮಾಡೋಕ್ಕಾಗಲ್ಲ. ಸೊ ನಾವೇನು ಮಾಡಿದ್ದೀವಿ, ಎರಡು ರೀತಿಯಾದ ಸೇವೆಗಳನ್ನ ಮಾಡಿದ್ದೀವಿ. ಒಂದು ಫ್ರೀ ಸೇವೆ, ಒಂದು ಪೇಡ್ ಸೇವೆ ಅಂತ. ಫ್ರೀ ಸೇವೆಯಲ್ಲಿ ಏನಂದರೆ, ಮೊದಲನೇದಾಗಿ ಅವನು ಏನು ಬೆಳೀತಾ ಇದ್ದಾನೆ ಆ ಬೆಳೆಯನ್ನು ಈಸಿಯಾಗಿ ನವೀಕರಿಸ್ಬೋದು ಮೊದಲನೇದು. ಎರಡನೇದು, ಅವನು ಏನು ಮಾರಾಟ ಮಾಡಬೇಕು ಅಂತಿದ್ದಾನೆ ಅಂದರೆ ಅವನು ಉತ್ಪನ್ನನ ಬರಕ್ಕೆ ಮುಂಚೆನೇ ಮಾರಾಟ ಮಾಡುವಂಥ ಅವಕಾಶ, ಅಂದರೆ ಬೇರೆ ವ್ಯಕ್ತಿಗಳ ಮಾರುಕಟ್ಟೆಯಲ್ಲಿ ಇರುವಂಥ ಖರೀದಿದಾರರಿಗೆ ಮುಂಚಿತವಾಗಿ ಅವನು ಪರಿಚಯ ಮಾಡ್ಕೋಬೋದು. ಇದರಿಂದ ಅವನು ಹಾರ್ವೆಸ್ಟ್ ಮಾಡುವಾಗ, ಅಂದರೆ ಯಾವಾಗ ಕಟಾವು ಮಾಡೋಕ್ಕೆ ಮುಂಚೆನೇ ಮಾರಾಟ ಮಾಡುವಂಥ ಒಂದು ಅವಕಾಶನ ಮಾಡಿಕೊಡುತ್ತೆ. ಮೂರನೇದು, ಈಗ ಎಲ್ಲರಿಗೂ ವಾಟ್ಸ್ಯಾಪ್ ಎಲ್ಲ ಇದೆ, ಬಟ್ ಅಂದ್ರೂ ಯಾರೂ ಕರೆಕ್ಟಾಗಿರುವಂಥ ಒಂದು ಮಾಹಿತಿ ಕೊಡ್ತಾ ಇಲ್ಲ ಮಾರುಕಟ್ಟೆ ದರದ ಬಗ್ಗೆ. ಆಮೇಲೆ ಎಷ್ಟೋ ಸಲ ಈಗ ಕಂಪೇರ್ ಮಾಡೋಕ್ಕಾಗಲ್ಲ. ಇವಾಗ ನಮ್ಮ ಹತ್ರ ಒಂದು ಶೇರ್ ಮಾರ್ಕೆಟ್ ಇದೆ ಅಥವಾ ಇನ್ನೇನೊಂದು ಕಂಪ್ಯೂಟರ್ ಇದೆ ಅಂದರೆ, ಈಗ ಒತ್ಬಿಟ್ರೆ ರಿಲಯನ್ಸಲ್ಲಿ ಇಷ್ಟಿದೆ, ಕ್ರೋಮಲ್ಲಿ ಇಷ್ಟಿದೆ ಅಂತ 2 ನಿಮಿಷದಲ್ಲಿ ಸಿಗುತ್ತೆ. ಅದೇ ರೈತನಿಗೆ ಒಂದು ನಾನು ನೆಲಮಂಗಲ ಇದ್ದೀನಿ, ಕುಣಿಗಲಲ್ಲಿ ಎಷ್ಟಿದೆ, ತುಮಕೂರಲ್ಲಿ ಎಷ್ಟಿದೆ, ಇಲ್ಲಿದೆ ಅಂತ ತಿಳ್ಕೊಳ್ಳೋದು ತುಂಬ ಕಷ್ಟ ಇದೆ. ಅಂಥ ಮಾಹಿತಿನ ನಾವು ಅವನು ಕೊಡ್ತಾ ಇದ್ದೀವಿ. ನಾಲ್ಕನೇದು, ಅವನಿಗೆ ಇವತ್ತು ಬೆಳೆಯಬೇಕಂದ್ರೆ ತುಂಬ ಸಮಸ್ಯೆಗಳಿದೆ. ಅಂದರೆ ಈಗ ನಾನು ಸಡನ್ನಾಗಿ ಮಳೆ ಬಂದ್ಬಿಡ್ತು, ಇವಾಗ ಭತ್ತ ಹಾಕಬೇಕಾಗಿದೆ, ಮಳೆ ಬಂದ್ಬಿಡ್ತು, ಅಥವಾ ಸಡನ್ನಾಗಿ ಡ್ರಾಟ್ ಬಂದ್ಬಿಡ್ತು, ಅಂಥ ಪರಿಸ್ಥಿತಿಯಲ್ಲಿ ಅವನಿಗೆ ಸಲಹೆ ಕೊಡೋರು ತುಂಬ ಕಡಿಮೆ. ಎಲ್ಲರೂ ಏನಂದರೆ ಅಗ್ರಿ ಇನ್ಪುಟ್ ಕಂಪ್ನಿಯವರಲ್ಲಿ ಏನಂದರೆ ಹೌದು ಮಾರ್ಬಿಟ್ರೆ ಸಾಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ರೈತನಿಗೆ ಕರೆಕ್ಟಾಗಿ ಕೊಡಬೇಕಾಗಿರೋದು ಕೆಲವಾರು ತುಂಬ ಜನ ಸೈಂಟಿಸ್ಟ್ಗಳೆಲ್ಲ ಇದ್ದಾರೆ. ಇವ್ರನ್ನೆಲ್ಲ ನಾವು ಗವರ್ನಿಂಗ್ ಕೌನ್ಸಿಲ್ ಅಂತ ತೊಗೊಂಬಂದು ನಾವೀಗ ಅವ್ರನ್ನೆಲ್ಲ ನಮ್ಮ ಸಂಸ್ಥೆಯಲ್ಲಿ ಸೇರಿಸಿ ಇಂಥವ್ರಿಗೆ ನಾವು ಸೇವೆ ಕೊಡ್ತೀವಿ. ಇದಿಷ್ಟು 4 ಸೇವೆಯನ್ನು ಫ್ರೀಯಾಗಿ ದೊರಕುತ್ತೆ, ಸಿಗುತ್ತೆ ಅವ್ರಿಗೆ. ಅದರಲ್ಲಿ ಇನ್ನೊಂದು ಏನಂದರೆ ಕ್ರಾಪ್ ಅಸಿಸ್ಟ್ ಅಂತ ಒಂದು ಫೀಚರ್ ಇದೆ. ಕ್ರಾಪ್ ಏನಂದರೆ ಬೆಳೆ ಸಹಾಯ ಅಂತ. ಅವ್ನು ಯಾವುದೇ ಸಮಯದಲ್ಲಿ ಅವ್ನು ಬೆಳೀತಾ ಇರೋ ಬೆಳೆಗೆ ಏನಾದ್ರು ಸಮಸ್ಯೆ ಇದ್ದರೆ ಅದನ್ನು ಒತ್ತಿ ಫೋಟೋ ಹಾಕಿ ಅವ್ನು ಕೇಳಿದ್ರೆ, ಅವನು ಹೋಬ್ಳಿಲಿರ್ಬೋದು ಅಥವಾ ತಾಲೂಕಲ್ಲಿರ್ಬೋದು ಅಥವಾ ಡಿಸ್ಟಿಕ್ ಲೆವೆಲಲ್ಲಿರ್ಬೋದು ಅಥವಾ ಸ್ಟೇಟ್ ಲೆವೆಲ್ ಇರ್ಬೋದು, ಅದಕ್ಕೆ ಸಂಬಂಧಿತ ಯೂನಿವರ್ಸಿಟಿ ಇರ್ಬೋದು, ಕನ್ಸಲ್ಟೆಂಟ್ ಇರ್ಬೋದು, ಇಲ್ಲ ಒಬ್ಬ ಎಕ್ಸ್ಪರ್ಟ್ ಫಾರ್ಮರ್ ಇರ್ಬೋದು, ಅವನು ಸುಲಭವಾಗಿ ರೀಚ್ ಮಾಡ್ಬೋದು. ಆಮೇಲೆ ಅವರು ಅವ್ರಿಗೆ ಪರಿಚಯ ಮಾಡ್ಕೊಡ್ತಾರೆ. ಹೀಗಾಗಿ ಅವ್ನಿಗೇನಾಗುತ್ತೆ, ಪ್ರತಿಯೊಂದು ಹಂತದಲ್ಲೂ ನಾವು ಅವನ ಜೊತೆ ಇರ್ತೀವಿ. ಇದಿಷ್ಟು ನಾವು ಅವನಿಗೆ ಫ್ರೀಯಾಗಿ ಕೊಡ್ತಾರಂಥ ಒಂದು ಸೇವೆಗಳು. ಇಲ್ಲಿ ಮುಖ್ಯವಾದ ಇನ್ನೊಂದು ಹೇಳಬೇಕಂದ್ರೆ, ಇನ್ನೊಂದೇನೆಂದರೆ 70% ಭಾಗ ಜನ ರೈತರ ಹತ್ರ ಸ್ಮಾರ್ಟ್ಫೋನ್ ಇಲ್ಲ.
ಕರೆಕ್ಟ್.
ಈ ಸ್ಮಾರ್ಟ್ಫೋನ್ ಇಲ್ಲ ಏನೋ ಅವ್ರಿಗೆ, ಯಾಕೆ ನಾನು ಈ ಕ್ವಶನ್ ನೀವು ಕೇಳಬೇಕು, ಅದನ್ನ ನಾನು ಹೇಳ್ಬಿಡ್ತಾ ಇದ್ದೀನಿ, ಯಾಕೆಂದರೆ ಇದೇ ನಮ್ಮ ಸ್ಟ್ರೆಂತ್. ಇದು
ನೆಕ್ಸ್ಟ್ ಕ್ವಶನ್ ಅದೇ ಆಗಿತ್ತು.
ಅಸಿಸ್ಟೆಡ್ ಮಾಡೆಲ್ ಅಂತ ಕರಿತೀವಿ.
ಓಕೆ
ಈ ಮಾಡಲಲ್ಲಿ ಏನು ಮಾಡ್ತೀವಿ ಅಂದರೆ, ನಾವು ಈ ಒಂದು ಸಮಸ್ಯೆನ ಇಟ್ಕೊಂಡು ನಾವು ಸ್ವಯಂ ಉದ್ಯೋಗನ ಸೃಷ್ಟಿಸ್ತಾ ಇದೀವಿ.
ಓಕೆ.
ನಾವೇನು ಮಾಡ್ತೀವಿ, ಪ್ರತಿ ಹೋಬ್ಳಿಲಿ 2-3 ಜನ ಯುವಕರು ಇರ್ಬೋದು, 40-45 ವರ್ಷ ತನಕ ಇರುವಂಥ ಜನನ ತಗೊಂಡು ಅವ್ರಿಗೇನು ಹೇಳ್ತೀವಿ, ನೋಡಪ್ಪ ನಿನ್ನ ಹತ್ರ ಸ್ಮಾರ್ಟ್ಫೋನ್ ಇದ್ದು ಗಾಡಿ ಇದ್ದರೆ ನೀನು ಹೋಗಿ ಇವಾಗ ನೋಂದಣಿ ಮಾಡು, ನೋಂದಣಿ ಮಾಡೋಕ್ಕೆ ಇಷ್ಟು ದುಡ್ಡು ಕೊಡ್ತೀನಿ ಅಂತ ಹೇಳಿ ಶುರು ಮಾಡಿದ್ದೀವಿ. ಹೀಗಾಗಿ ನಮ್ಮಲ್ಲಿ ಆಲ್ರೆಡಿ ಒಂದು 50 ಜನ ಕೆಲಸ ಮಾಡ್ತಾ ಇದ್ದಾರೆ, ಆಲ್ರೆಡಿ ಅವ್ರ ಸಂಬಳ ತಗೊತಾ ಇದ್ದಾರೆ.
ಹ್ಞೂ
ಇದರಿಂದ ಏನಾಗ್ತಾ ಇದೆ, ನನಗೆ ರೈತರ ಹತ್ರ ಯಾರ ಹತ್ರ ಸ್ಮಾರ್ಟ್ಫೋನ್ ಇದೆ ಬಟ್ ಬಳ್ಸಕ್ಕೆ ಬರಲ್ಲ, ಯಾರ ಹತ್ರ ಸ್ಮಾರ್ಟ್ಫೋನ್ ಇಲ್ಲ ಅಂಥ ರೈತನ್ನು ಕೂಡ ನಾವು ಇದರ ವೇದಿಕೆಗೆ ಸೇರ್ಸೋಕ್ಕೆ ಸುಲಭ ಮಾಡ್ಕೊಂಡಿದ್ದೀವಿ.
ಓಕೆ
ಆಮೇಲೆ it also create self employment.
Okay.
Next ಲೆಕ್ಕದಲ್ಲಿ 4 ಸೇವೆ, ಇನ್ನೊಂದು 4 ಸೇವೆ ಏನಿದೆ ಅಂದರೆ ಕ್ರಾಪ್ ಸೈಕಲ್ ಮ್ಯಾನೇಜ್ಮೆಂಟ್ ಅಂತ. ಈಗ ನೀವು ಹೆಂಗೆ ಅಂದರೆ ಒಂದು ಟೊಮೆಟೊ ಹಾಕಿದ್ರಿ ಅಂದರೆ ಅದು 120 ದಿವಸ, ಫಸ್ಟು ಜರ್ಮಿನೇಷನ್ಗೆ ಒಂದು 15 ದಿವಸ ಇರುತ್ತೆ, 25 ದಿವಸ ವೆಜಿಟೇಟಿವ್ ಇರುತ್ತೆ, ಫ್ಲವರಿಂಗ್ ಇರುತ್ತೆ, ಇದಿರುತ್ತೆ.
ಹ್ಞೂ
ಪ್ರತಿಯೊಂದು ಸ್ಟೇಜಲ್ಲೂ ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಅಂತ ಇರುತ್ತೆ, ಏನು ಮಾಡಬೇಕು ಅಂತ.
ಹ್ಞೂ
ಈ ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಕೂಡ ನಿಮಗೆ ತಾಲೂಕು ವೈಸ್ ಇರುತ್ತೆ.
ಹ್ಞೂ
ಅಂದರೆ ಈಗ ಏನು ನೀವು ಮಂಡ್ಯದಲ್ಲಿ ಹೋದರೆ ಮದ್ದೂರಲ್ಲೇ ಬೇರೆ ಇರ್ಬೋದು, ನಾಗಮಂಗಲಲ್ಲೇ ಇರ್ಬೋದು, ಎಲ್ಲನೂ ಒಂದೇ ಇರ್ಬೋದು. ಅಥವಾ ಮದ್ದೂರಿಂದ ಈ ಕಡೆ ಬಂದರೆ ನೀವು ಈ ಕಡೆ ಯಾವುದೋ ಹೇಳ್ತೀನಿ, ಕುಣಿಗಲ್ ಬಂದರೆ ಅಲ್ಲೇ ಬೇರೆ ಇರ್ಬೋದು. ಬಟ್ ಯಾರ್ಯಾರಿಗೆ ಏನೇನು ಮಾಹಿತಿ ಬೇಕು ಅನ್ನೋದ್ರ ಪ್ರಕಾರ ಕೊಡೋದಕ್ಕೋಸ್ಕರ ನಾವೇನು ಮಾಡಿದ್ದೀವಿ, ಅದನ್ನು ನಮ್ಮ ಆ್ಯಪಲ್ಲಿ ಇಂಟಿಗ್ರೇಟ್ ಮಾಡಿಬಿಟ್ಟಿದ್ದೀವಿ.
ಹ್ಞೂ
ಇವಾಗ ಅದರಲ್ಲಿ ಹೆಂಗಿರುತ್ತೆ ಅಂದರೆ, ಈ ರೋಗಗಳೇನಿದೆ, ಈ ಕೀಟಗಳೇನೇನು ಬರ್ಬೋದು, ಈ ಸ್ಟೇಜಲ್ಲಿ ಏನೇನು ನ್ಯೂಟ್ರಿಷನ್ ಡಿಫಿಷಿಯನ್ಸಿ ಬರ್ಬೋದು, ಇವೆಲ್ಲ ಅಲ್ಲೇ ಕಾಣಿಸ್ತಾ ಇರುತ್ತೆ.
ಹ್ಞೂ
ಯಾವ್ಯಾವ ಥರ ಫೋಟೋ ಹಾಕ್ಬಿಟ್ಟಿರ್ತೀವಿ ಅಲ್ಲೇ, ಈ ಥರ ಈ ಥರ ನಿಮ್ಗೆ ಏನಾದ್ರು ಕಾಣಿಸಿದ್ರೆ ನಿಮ್ಮ ಕ್ರಾಪಲ್ಲಿ ಅಂದರೆ ಈ ಸಮಸ್ಯೆ ಇದೆ ಅಂತ. ಆ ಸಮಸ್ಯೆಗೆ ನಾವು ಪರಿಹಾರ, ಈಗ ಏನಿತ್ತು ಆ ಥರ ಸಮಸ್ಯೆ ಬಂದಾಗ ಅವನೇನು ಮಾಡ್ತಾ ಇದ್ದ, ಆ ಎಲೆ ತೊಗೊಂಡೋಗಿ ಅಂಗಡಿಗೆ ಹೋಗ್ತಾ ಇದ್ದ, ಅವನೇನೋ ಒಂದು ಔಷಧಿ ಕೊಡ್ತಾನೆ. ಇವಾಗ ನಾವೇನು ಹೇಳ್ತಾ ಇದೀವಿ, ಅವಾಗ ಅವನಿಗೆ ಚಾಯ್ಸೇ ಇಲ್ಲ, ಆ ಊರಲ್ಲಿ ಒಬ್ಬನೇ ಅಂಗಡಿ ಇದ್ದಾನೆ, ಅವನೇನು ಕೊಡ್ತಾನೆ ಅದೇ ಆಗೋಯ್ತು. ಬಟ್ ನಾವೇನು ಮಾಡ್ತಾ ಇದೀವಿ ನೋಡು, ಅದು ಹೊತ್ತಿದ ತಕ್ಷಣವೇ ನಾವು ಒಂದು ಸಜೆಷನ್ ಕೊಡ್ತೀವಿ. ನೆಕ್ಸ್ಟ್ ಲೆವೆಲಲ್ಲಿ ನಾವೇನು ಮಾಡ್ತೀವಿ, ಯಾರ ಈ ಸೈಂಟಿಸ್ಟ್ ಇರ್ತಾರೆ ಅವ್ರ ಕೈಯಿಂದ ಒಂದು ರೆಕಮೆಂಡೇಶನ್ ಮಾಡ್ತೀವಿ ಆ ಊರಲ್ಲಿರೋರು. ನೆಕ್ಸ್ಟು ಬೇರೆ ಬೇರೆ ಕಂಪ್ನಿಯವರು 3-4 ಜನ, ಅಂದರೆ ಒಂದು 4-5 ಥರದ ಸೊಲ್ಯೂಷನ್ ಅವ್ನಿಗೆ ಅಲ್ಲೇ ಸಿಗುತ್ತೆ. ಈಗ ಅವನು ಆಯ್ಕೆ ಮಾಡ್ಕೋಬೋದು, ಇಲ್ಲ ಲಾಸ್ಟ್ ಟೈಮ್ ಹಿಂಗಿತ್ತು, ಇದು 4 ವರ್ಕ್ ಆಗುತ್ತೆ ಅಂತ. ಅಂದರೆ ಒಬ್ಬ ರೈತನಿಗೆ ಆಯ್ಕೆ ಶುರು ಆಯ್ತು ಇಲ್ಲಿಂದ. ಇಲ್ಲ ಅಂದ್ರೆ ಅವನೇನು ಮಾಡಬೇಕಿತ್ತು, ಅಂಗಡಿಗೆ ಹೋಗ್ಬೇಕಿತ್ತು, ಅವ್ನು ಸರಿಗೆ ಹೇಳ್ತಾನ ಇಲ್ವೋ. ಯಾಕೆಂದ್ರೆ ಯಾವತ್ತೊಬ್ಬ ಅಂಗಡಿನಲ್ಲಿ ಮಾರ್ತಾ ಇದ್ದಾನೆ, ಅವ್ನು ಪದಾರ್ಥ ಮಾರೋದಷ್ಟೇ ಅವ್ನ ಇಂಟ್ರೆಸ್ಟ್ ಇರುತ್ತೆ. ನಿಮ್ಮ ನಾಳೆ ಕ್ರಾಪ್ ಬೆಳೀತಾ ಬಿಡ್ತಾ ಹಾಳಾಗೋಯ್ತಾ ಅನ್ನೋದು ಗೊತ್ತಿರಲ್ಲ ಅವ್ನಿಗೆ ಆ್ಯಕ್ಚುಲಾಗಿ ಇದಿರುತ್ತೆ. ಎರಡನೇದು ಏನಂದರೆ, ಈಗ ಎಷ್ಟೋ ಜನ ರೈತರಿಗೆ ಬರೀ ಗೌರ್ಮೆಂಟ್ ಸ್ಕೀಮ್ಸ್ ಮಾತ್ರ ಗೊತ್ತಿರೋದು, ಅದನ್ನ ಹೆಂಗೆ ಅಳವಡಿಸ್ಕೋಬೇಕು ಅಂತ ಗೊತ್ತಿರಲ್ಲ. ಈಗ ಒಂದು ಪಾಲಿ ಹೌಸ್ ಮಾಡಬೇಕು ಅಂದ್ರೆ ಏನೂ ಗೊತ್ತಿರಲ್ಲ, ಇಲ್ಲ ಇನ್ನೇನೋ ಒಂದು ಹೊಸ ಸರ್ ನನಗೆ ರೆಂಟಲ್ ಬೇಕು. ಇವತ್ತಿನ sir labour big problem, drone problem. ಅಂದರೆ ಈಗ ಡ್ರೋನ್ ಸ್ಪ್ರೇ ಮಾಡೋಕ್ಕೆ ಇಂಥದ್ದೆಲ್ಲ ಇರುತ್ತೆ. ಬಟ್ ಏನಾಗುತ್ತೆ ಅಂದರೆ ಮುಖ್ಯವಾಗಿರೋದು ರೈತರಿಗೆ ಮಾತ್ರ ಬಳಕೆ ಮಾಡಕ್ಕೆ ಬರ್ತಾರೆ, ಸಣ್ಣ ಸಣ್ಣ ರೈತರಿಗೆ ಸಿಗೋದೇ ಇಲ್ಲ ಇವೆಲ್ಲ. ಈ ಸಣ್ಣ ಸಣ್ಣ ರೈತರಿಗೆ ಸಿಗೋಕ್ಕೆ ನಾವು ಅದನ್ನು ಅಗತ್ಯಗಳ ಪ್ರಕಟಣೆ ಅಂತ ಒಂದು ಮಾದರಿ ಮಾಡಿ, ಅದರಲ್ಲಿ ಏನಂದರೆ ನಾನು ಈ ಸ್ಟೇಜಲ್ಲಿದ್ದೀನಿ, ನನಗಿದು ಬೇಕು ಅಂತ ಹಾಕಿದ್ರೆ ಅಲ್ಲಿರುವಂಥ ಎಲ್ಲರಿಗೂ ಲೀಡ್ ಥರ ಹೋಗುತ್ತೆ. ಅಂದರೆ ಒಂದು ಸೇಲ್ಸ್ ಲೀಡ್ ಥರ ಅವ್ರವ್ರು ನೇರವಾಗಿ ಕಾಂಟ್ಯಾಕ್ಟ್ ಮಾಡೋದ್ರಿಂದ ಇವನು ಅಲ್ಲಿ ಕೂತ್ಕೊಂಡಿರೋ ಜಾಗದಲ್ಲೇ ಅವನಿಗೆ ಬೇಕಾಗಿರೋ ಅಗತ್ಯಗಳನ್ನ ಅವನು ಹತ್ರ ತರ್ಕೋಬೋದು. ನೆಕ್ಸ್ಟ್ ಏನಂದರೆ ಇನ್ನೊಂದು ಹೇಳಿದೆ, ಈಗ ಹೈದರಾಬಾದಲ್ಲಿ 50 ರೂಪಾಯಿ ಸರ್, ನಾನು 20 ರೂಪಾಯಿ ಮಾರ್ತಾಯಿದ್ದೀನಿ ಅಂತ. ಬಟ್ ನಾನು ಸ್ವಲ್ಪ ಸುಮಾರು ದೊಡ್ಡ ರೈತ, ಇವತ್ತು ನನ್ನ ಹತ್ರ 3 ಟನ್ ಬರ್ತಾ ಇದೆ. ನನಗೇನು ಭಯ ಅಂದರೆ, ಬೇಜಾರಾಗುತ್ತೆ ಅಂದರೆ 20 ರೂಪಾಯಿ ಸಿಗ್ತಾ ಇದೆ ಇಲ್ಲಿ, ನಾನು ಅಲ್ಲಿ ಹೋದರೆ 50 ರೂಪಾಯಿ ಸಿಗುತ್ತೆ, ನಾನು 10 ರೂಪಾಯಿ ಖರ್ಚು ಮಾಡಿದ್ರೆ 20 ರೂಪಾಯಿ ಲಾಭ ಮಾಡ್ಬೋದು. ಬೇಡ, ಆ ಕಡೆ ಅವ್ರು 40 ರೂಪಾಯಿ ಕೊಟ್ಟರೆ ನಾನು 10 ರೂಪಾಯಿ ಲಾಭ ಮಾಡ್ಬೋದು, ಅಂದರೆ 30-40% ಲಾಭ ಮಾಡ್ಬೋದು. ಇದನ್ನು ನಾವೇನು ಮಾಡಬೇಕು ಅಂದರೆ ನಮ್ಮದ್ರಲ್ಲಿ ಸೋರ್ಸ್ ಬಯರ್ಸ್ ಅಂದರೆ ಖರೀದಿದಾರನ ಹುಡುಕುವಿಕೆ ಅಂತ ಒಂದು ಇದೆ. ಇದರಲ್ಲಿ ಏನು ಮಾಡ್ತೀವಿ ಅಂದರೆ, ನಾನು ಇದನ್ನು ಹೈದರಾಬಾದ್ ಮಾರ್ಕೆಟಲ್ಲಿ ಜಾಸ್ತಿ ಇದೆ, ಇಲ್ಲಿ ನಾನು ಮಂಡಿ ಏಜೆಂಟ್ ಹತ್ರ ಮಾರಬೇಕಾ, ಅಥವಾ ಅಲ್ಲಿರೋ ಇ ಟೇಲರ್ ಅಂದರೆ ನಾವೀಗ ಮೋರು ಅಂತ ಅವ್ರ ಹತ್ರ ಮಾಡಬೇಕಾ, ಅಥವಾ ಜೆಪ್ಟೋ ಅಂತ ಕಂಪ್ನಿಗೆ ಮಾರಬೇಕಾ, ಅವ್ರಿಗೆ ಲಿಂಕ್ ಮಾಡಿಕೊಡ್ತೀವಿ. ನಾಳೆ ಇವನಿಗೆ ಅವ್ರಿಗೆ ಏನು ಮಾಡ್ತೀವಿ, ಅಲ್ಲೂ ಖರೀದಿದಾರನ ನಾವು ವೆರಿಫೈಡ್ ನಾನ್ ವೆರಿಫೈಡ್ ಅಂತ ಇರ್ತೇವೆ. ವೆರಿಫೈಡ್ ಅಂದರೆ ಅವ್ರ ಅಂಗಡಿ ಎಲ್ಲ ನಾವೇ ನೋಡ್ಕೊಂಡು ಬಂದಿರ್ತೀವಿ, ಅಟ್ಲೀಸ್ಟ್ ಇವರಿಬ್ಬರು ಮಾತಾಡುವಂಥ ಒಂದು ಸಮಯನ ಮಾಡ್ಕೊಡ್ತೀವಿ. ಆಮೇಲೆ ಎಷ್ಟೋ ಸಲ ಇವ್ರಿಗೆ ಇಲ್ಲಿಂದ ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ಬರಲ್ಲ, ಅದರಲ್ಲೂ ಕೂಡ ನಾವೇ ಸಹಾಯ ಮಾಡ್ತೀವಿ. ಹೀಗಾಗಿ ರೈತನಿಗೆ ಒಳ್ಳೆ ಪ್ರೈಸ್ ಬರುತ್ತೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿರೋದು ಕ್ರಾಪ್ ಕ್ಯಾಲ್ಕುಲೇಟರ್ ಅಂತ. ಇದುವರ ತನಕ ನಮ್ಮವರು ರೈತರು, ನಾನೊಂದು ಸುಮಾರು ಒಂದು 50-60 ರೈತ ಒಂದು ವೇದಿಕೆಗಳಿಗೆ ಹೋಗಿದ್ದೀನಿ, ಎಲ್ಲರಿಗೂ ಪ್ರಶ್ನೆ ಕೇಳ್ತೀನಿ, ಸರ್ ನೀವೆಲ್ಲ ಸರಿ, ನೀವು ಬೆಳೆ ಬೆಳೆದಿದ್ದನ್ನು ಎಷ್ಟು ಲಾಭ ಬಂತು ಅಂತ ಕ್ಯಾಲ್ಕುಲೇಟ್ ಮಾಡಿದ್ದೀರ ಅಂತಾರೆ. ಸರ್ 90 ಭಾಗ ಮಾಡಲ್ಲ, ಇನ್ನು 5 ಭಾಗ ಸರ್ ಸುಮಾರಾಗಿದೆ, ಒಂದು 4% ಚೆನ್ನಾಗಿ ಮಾಡ್ತಾರೆ, ಇಲ್ಲ ಅಂತ ನಾನು ಹೇಳಲ್ಲ, ಮಾಡ್ತಾರೆ. ಅಂದರೆ ಇವತ್ತು ರೂಪಾಯಿ ರೂಪಾಯಿ ಕ್ಯಾಲ್ಕುಲೇಟ್ ಮಾಡಿ ನಾವೇನು ಮಾಡಿದೀವಿ ಇದರಲ್ಲಿ, ಮೊದಲನೇ ಟೊಮೆಟೊ ಬೆಳೀತಾ ಇದ್ದೀನಾ, ನನಗೆ ಪ್ರತಿ ಒಂದು ಹಂತದಲ್ಲೂ ಏನೇನು ಖರ್ಚಾಗುತ್ತೆ, ಎಷ್ಟು ಆಗ್ಬೋದು ಅಂತ ಆಗುತ್ತೆ, ಎಷ್ಟು ಇಳುವರಿ ಬರಬೇಕಿತ್ತು ಅಂತ ಅದನ್ನು ಹಾಕ್ತಾ ಹೋಗ್ತಾ ನಾನು ಆ್ಯಸ್ it is ಬಂದಾಗೆಲ್ಲ ಕೊನೆಗೆ ಏನು ಬರುತ್ತೆ ಗ್ರಾಫು, ನಾನು ಅಂದ್ಕೊಂಡಿದ್ದೆ 40,000 ಬರುತ್ತೆ ಲಾಭ ಅಂತ, ಇಲ್ಲಿ 38 ಬರ್ಬೋದು, 60 ಬರ್ಬೋದು. 38 ಬಂದಾಗ ಎಲ್ಲಿ ಕಳ್ಕೊಂಡೆ ಅಂತ ಕಾಣಿಸ್ಬೇಕು. ಈ ಒಂದು ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ ಕೆಲಸ ಮಾಡೋದ್ರಿಂದ ಅವನು ಉದ್ಯಮಿಯಾಗಿ ಹೋಗೋದಕ್ಕೆ ಮೊದಲನೇ ಹಂತ ಅದು.
ಇನ್ನೊಂದು ಪ್ರಮುಖವಾದ ಪ್ರಶ್ನೆ, ಹಲವಾರು ರೈತರು ಅವರ ಹತ್ರ ಹಣವಿಲ್ಲದೇ ಅಥವಾ ಬೀಜ ತೊಗೊಳಕ್ಕಾಗಲ್ಲ, ಗೊಬ್ಬರ ತೊಗೊಳಕ್ಕಾಗಲ್ಲ, ಅಥವಾ ಇನ್ನಿತರ ಮಾರ್ಗದರ್ಶನನೂ ಸಿಗ್ತಾ ಇಲ್ಲ. ಅಂಥ ರೈತರಿಗೆ ತಾವೇನಾದರೂ ಬೀಜ ಕೊಡ್ತೀರಾ, ಗೊಬ್ಬರ ಕೊಡ್ತೀರಾ, ಅಥವಾ ಅವ್ರಿಗೇನಾದರೂ ಬ್ಯಾಕ್ಗ್ರೌಂಡ್ ನಿಂತ್ಕೊಂಡು ನೀವು ಸಹಾಯ ಮಾಡ್ತೀರಾ?
ಸರ್ ಇಲ್ಲಿ ಏನಂದರೆ, ನಾವು ಒಂದು, ನೀವು ಕರೆಕ್ಟ್ ಎಕ್ಸಾಕ್ಟಾಗಿ ಹೇಳಬೇಕು ಅಂದರೆ ಒಂದು ಹೈವೇ, ಈಗ ಹೈವೇನಲ್ಲಿ ನನ್ನ ಟೋಲ್ ಅಷ್ಟೇ ಇರೋದು.
ಓಕೆ. ಹ್ಞೂ
ನಾನು ನೀವು ಬಡವ, ನೀನು ಸೈಕಲಲ್ಲಿ ಬರ್ತೀಯ, ಎತ್ತಿನ ಗಾಡೀಲಿ ಬರ್ತೀಯ ಅಂದರೆ ಫ್ರೀಯಾಗಿ ಬಿಡ್ತೀನಿ, ನೀನು ನನ್ನ ಬಳಸು, ನಾನು ಬಳಸಬೇಡ ಅಂತ ಹೇಳಲ್ಲ.
ಹ್ಞೂ ಹ್ಞೂ ಹ್ಞೂ
ನೀನು ಕಾರಲ್ಲಿ ಬರ್ತೀನಿ ಅಂದರೆ ನಿಂಗೆ ಚೆನ್ನಾಗಿರೋ ರೋಡ್ ಬೇಕು, ಚೆನ್ನಾಗಿರೋ ರೋಡ್ ಕೊಡ್ತೀನಿ, ಅದಕ್ಕೆ ಇಷ್ಟು ದುಡ್ಡು ಕೊಡು ಅಂತ ಕೇಳ್ತೀನಿ ಅಷ್ಟೇ.
ಹ್ಞೂ
ಇಲ್ಲಿ ಏನು ಮಾಡಬೇಕು, ಆ ರೈತನಿಗೆ ಬೇಕಾಗಿರೋನ ನಾವು ತಲುಪಿಸ್ಬೋದು. ಈಗ ಎಷ್ಟೋ ಜನ ಸಂಸ್ಥೆಗಳು ಸೀಟ್ ಕೊಡಬೇಕು ಅಂತಿರ್ತಾರೆ, ಎಷ್ಟೋ ಜನ ಏನು ಮಾಡ್ತಾರೆ, ನನಗೆ ಈ ಥರ ಸಹಾಯ ಮಾಡಬೇಕು ಅಂತಿರ್ತಾರೆ. ಎಲ್ಲೆಲ್ಲಿ ಈ ಥರ ಇದೆಯೋ, ಎಷ್ಟೋ ಸಲ ಏನಾಗುತ್ತೆ ಅಂದರೆ, ಈಗ ಒಂದು ಸಿಂಪಲ್ ಇಲ್ಲೇ ಹೇಳ್ತೀನಿ, ಆ್ಯಕ್ಚುಲಾಗಿ ನಮ್ಮದೇ ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ದೆ, ಯಾರೋ ಒಂದು ಮಗುಗೆ ಫೀಸ್ ಕಟ್ಟೋಕ್ಕಾಗ್ತಾ ಇಲ್ಲ, ಇಲ್ಲಿ ಯಾರೋ ಡೊನೇಟ್ ಮಾಡೋರಿದ್ದಾರೆ, ಯಾರೂ ಗೊತ್ತಿಲ್ಲ, ಲಿಂಕ್ ಮಾಡಬೇಕು. ಸೊ ನಾವೇನು ಮಾಡ್ತೀವಿ, ಈ ಥರ ಬೀಜಗಳೆಲ್ಲ ಕೊಡ್ತಾ ಇದ್ದಾರೆ ಫ್ರೀಯಾಗಿ, ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನ ಸಂಪರ್ಕ ತಂದು ಅವ್ರಿಗೂ ಇವ್ರ ಸಂಪರ್ಕ ಆಗುತ್ತೆ, ಇವ್ರಿಗೂ ಅಂದರೆ ಕರೆಕ್ಟಾಗಿರೋ ರೈತರಿಗೆ ತಲುಪಬೇಕು. ಈಗ ದುಡ್ಡಿದ್ಬಿಟ್ಟು ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾರೆ, ಬೀಜ ತೊಗೊಂತಿರೋರು ಇದ್ದಾರೆ, ಅವ್ರನ್ನ ನಾವು ತುಂಬಾ ನಿವಾರಣೆ ಮಾಡೋದು. ಯಾಕೆ ನಮ್ಗೆ ಅವ್ನು ಗೊತ್ತಿರುತ್ತೆ, ನಾವು ಎಷ್ಟು ಎಕರೆ ಇಟ್ಕೊಂಡಿದ್ದಾನೆ, ಏನು ಎಕರೆ ಅವ್ನ ಕಾಯ್ತೆ, ಇವ್ನಿಗೆ ಇದೆಯಾ ಇಲ್ವಾ ಅಂತ. ಬಟ್ ಇಲ್ಲಿ ಏನಾಗ್ತಾದೆ ಗೊತ್ತಾ ಸರ್, ಇವರು ಅರ್ಧಕ್ಕರ್ಧ ಜನ ರೈತರು ಸಿಗುತ್ತೆ ಫ್ರೀ ಅಂದ್ಬಿಟ್ಟು ಸುಮ್ಮನೆ ತೊಗೊತಾರೆ. ಎಷ್ಟೋ ಸಲ ಆ ಬೀಜದ ಒಂದು ಏನು ಇದಿರುತ್ತಲ್ಲ, ಒಂದು ಕ್ವಾಲಿಟಿ, ಅದೇ ಚೆನ್ನಾಗಿರಲ್ಲ.
ಹ್ಞೂ.
ಅವಾಗ ಏನು ಮಾಡ್ತೀರಾ
ಓಕೆ, ಈಗ ಇನ್ನೊಂದು ಪ್ರಮುಖವಾದ ವಿಷಯ ಏನು ಅಂದರೆ, ಸರ್ಕಾರದಿಂದ ಹಲವಾರು ಸೌಲಭ್ಯಗಳು ಸಿಗ್ತಾ ಇದೆ ರೈತರಿಗೆ. ಜೊತೆಗೆ ಬೆಂಬಲ ಬೆಲೆ ಅಂತೇಳಿ ಅದಕ್ಕೆ ಹೋರಾಟ ನಡೆಸ್ತಾ ಇದ್ದಾರೆ. ಉದಾಹರಣೆಗೆ ಕಬ್ಬು ಬೆಳೆ ತೆಗೆದು ಆ ಕಬ್ಬಿಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ ಅಂತೇಳಿ ಹೋರಾಟನೂ ನಡೀತಾ ಇದೆ. ಇಂಥ ಪರಿಸ್ಥಿತಿಗಳಲ್ಲಿ ನಿಮ್ಮ ಕಂಪನಿ ಯಾವ ರೀತಿ ಕೆಲಸ ಮಾಡುತ್ತೆ?
ಸರ್? ನಾನು ಮುಖ್ಯವಾಗಿ ಏನೇ ಈ ಬೆಂಬಲ ಬೆಲೆ ಅಂತ ಹೇಳ್ತೀನಿ, ಇದು ರೈತರ ಹೋರಾಟ ಆಗಬೇಕು, ಗೌರ್ಮೆಂಟ್ ನಾವು ಕೇಳೋದಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಕೊಡಲ್ಲ ಅನ್ನೋದು ಒಂದು ಶಕ್ತಿನ ಇವರು ಈಗ ಏನಾಗಿದೆ ಅಂದರೆ ರೈತನ ನಾವು ಹೊಡೆದ್ಬಿಟ್ಟಿದ್ದೀವಿ. ಈ ರೈತರು ಗುಂಪಾಗಿ ಬಂತು ಅಂದರೆ ನಾನು ಕೊಡಲ್ಲ, ನಾವೇನು ಮಾಡೋಕ್ಕಾಗತ್ತೆ, ನಮ್ಗೆ ತಿನ್ನೋಕ್ಕೆ ಆಹಾರ ಇಲ್ಲ. ಇಲ್ಲಿ ಬೆಂಬಲ ಬೆಲೆ ಅನ್ನೋದಕ್ಕೆ ಏನೇ ಒಂದು ಪ್ಯಾರಾಮೀಟರ್ ಅಂತಿಲ್ಲ ಸರ್.
ಹ್ಞೂ
ಇವಾಗ ನೀವು ಶುಗರ್ ಕೇನೆಲ್ಲ ಹೇಳ್ತೀರ, ನಾನು ಅದನ್ನೆಲ್ಲ ಕಂಪೇರೇ ಮಾಡಲ್ಲ.
ಹ್ಞೂ
ಯಾಕೆ ಅಂದರೆ sugar cane is an organised commercial crop.
ಹ್ಞೂ
ಏನಕ್ಕೆ ಅಂದರೆ ಅದಕ್ಕೆ ಒಂದು ಸೊಸೈಟಿ ಇದೆ, ಸೊಸೈಟಿಯವರು ಅಡ್ವಾನ್ಸ್ ಕೊಡ್ತಾರೆ, ಪ್ರತಿ ವರ್ಷ ದುಡ್ಡು ಕೊಡ್ತಾರೆ.
ಹ್ಞೂ
ಆಮೇಲೆ ಇದನ್ನು ರನ್ ಮಾಡ್ತಾರಲ್ಲ ದೊಡ್ಡ ದೊಡ್ಡ ಮನುಷ್ಯರುಗಳೇ ಆ್ಯಕ್ಚುಲಾಗಿ. ಸೊ ಹಂಗಾಗಿ ಇದನ್ನು ಪೇಪರಲ್ಲಿ ಬರ್ತಾಯಿದೆ.
ಹ್ಞೂ ಹ್ಞೂ
ಅದೇ ಇವತ್ತು ಒಂದು ದಿವಸ ಭತ್ತಕ್ಕೆ ಬೆಲೆ ಬೆಂಬಲ ಸಿಕ್ಕಿಲ್ಲ ಅಂದರೆ ನೀವು ಎಷ್ಟು ಸಲ ನೋಡ್ತೀರಾ?
ಹ್ಞೂ ಹ್ಞೂ
ಯಾವ್ಯಾವ ಗೋಧಿಗೆ ಬೆಲೆ ಸಿಕ್ಕಿಲ್ಲ ಅಂದರೆ ಎಷ್ಟು ಸಲ ನೋಡ್ತೀರಾ?
ಹ್ಞೂ
ಸೊ ನಾವೇನು ಹೇಳ್ತಾ ಇದೀವಿ, ಯಾವ್ಯಾವುದ್ರಲ್ಲಿ ದೊಡ್ಡ ದೊಡ್ಡ ದುಡ್ಡು ಇದೆಯೋ ದೊಡ್ಡ ದೊಡ್ಡ ರೈತರಿದ್ದಾರೆ ಅಲ್ಲಿದ್ದಾರೆ.
ಹ್ಞೂ
ಸಣ್ಣ ಸಣ್ಣ ರೈತರನ್ನ ನಾವು ಮಾಡಬೇಕು ಅಂದರೆ ಸಣ್ಣ ರೈತ ಏನು ಎತ್ಕೋಬೇಕು ಅಂದರೆ ನಾನು ಏನು ಖರ್ಚು ಮಾಡಿದೆ, ನಾನು ಇದನ್ನು ಹೆಂಗೆ ಲಾಭದಾಯಕ ಮಾಡ್ಕೋಬೇಕು ಅನ್ನೋದ್ರ ಮೇಲೆ ಗಮನ ಕೊಡಬೇಕು. ಅದಕ್ಕೆ ನಮ್ಮ ಸಂಸ್ಥೆ ಅವ್ರ ಜೊತೆ ನಿಂತ್ಕೊತಾ ಇರೋದು.
ಹ್ಞೂ
ಈ ಥರ ದೊಡ್ಡ ದೊಡ್ಡ ಕಮರ್ಷಿಯಲ್ ಕ್ರಾಪ್ಸಲ್ಲೆಲ್ಲ ನಾವು ಅಷ್ಟಾಗಿ ನಾವೇನು ಮಾಡೋಕ್ಕಲ್ಲ. ಯಾಕೆಂದರೆ ಈಗ ಅದನ್ನು ಬೈ ಮಾಡೋರು ಯಾರು ಸರ್?
ಹ್ಞೂ
ಈಗ ನಿಮ್ಮ ಭತ್ತನ ಬೈ ಮಾಡೋದು ರೈಸ್ ಮಿಲ್ ಅವರು, ತರಕಾರಿ ಬೈ ಮಾಡೋರು ಎಲ್ಲರೂ ಬೈ ಮಾಡ್ತಾರೆ.
ಹ್ಞೂ.
ಸಾಮಾನ್ಯ ಮನುಷ್ಯನೂ ಮಾಡ್ತಾನೆ, ಟ್ರಾನ್ಸ್ಪರೆಂಟ್ ಕಾಣಿಸುತ್ತೆ. ಈಗ ಮೆಕ್ಕೆಜೋಳ ಇದೆ ಅಂತ ಇಟ್ಕೊಳ್ಳಿ, ಅದನ್ನು ಬೈ ಮಾಡೋರು ತುಂಬ ಕಡಿಮೆನೆ, ಕರೆಕ್ಟಾ? ಅಂದರೆ ನಾನು ಹೇಳ್ತಿರೋದು ಖರೀದಿದಾರರು ಮಧ್ಯವರ್ತಿಗಳು ತುಂಬ ಜನ ಇದ್ದಾರೆ, ಎಂಡ್ ರಿಸಲ್ಟ್ ಕೆಲವು ಕಡೆನೇ ಹೋಗೋದು, ಅರ್ಥ ಆಯ್ತಲ್ಲ? ನಾವೇನು ಅದು ಮೆಕ್ಕೆಜೋಳ ಹಂಗೆ ತಿನ್ನೋಕ್ಕಾಗಲ್ವಲ್ಲ, ಅದು ಬೇರೆ ಒಂದು ಪ್ರೋಸೆಸಿಂಗ್ ಹೋಗ್ಬೇಕು ಆ್ಯಕ್ಚುಲಾಗಿ.
ಓಕೆ.
ವೇರಾಸ್ ತರಕಾರಿ, ಈ ಮಿಲೆಟ್ಸ್ ಇರ್ಬೋದು, ಇದೆಲ್ಲ ಇರ್ಬೋದು, ಇದನ್ನೆಲ್ಲ ಬೆಳೆದ್ರೆ ರೈತನಿಗೆ ಅವನೊಂದು ಬೆಂಬಲ ಬೆಲೆ ಅನ್ನೋದಕ್ಕೆ ಅವ್ನು ಖರ್ಚು ಮಾಡೋದು ಎಷ್ಟು ಅಂತ ಇಟ್ಕೊಳ್ಳೋದೇ ಇಲ್ವಲ್ಲ
ಈಗ ಇನ್ನೊಂದು, ರೈತರು ಬೆಳೆ ತೆಗೀತಾರೆ, ತೆಗೆದ ತಕ್ಷಣ ನಿಮಗೆ ಡೈರೆಕ್ಟಾಗಿ ಸಪ್ಲೈ ಮಾಡ್ತಾರೆ ಅಂತಲೇ ಇಟ್ಕೊಳ್ಳಿ, ಅವ್ರಿಗೆ ಪೇಮೆಂಟ್ ಹೇಗೆ ಮಾಡ್ತೀರಾ?
ಸರ್.
ಅಥವಾ
ನಾವು ಇದುವರೆ ತನಕ ದಿನಕ್ಕೆ 20-25 ಟನ್ ತೊಗೊತಾ ಇದೀವಿ ಸರ್.
ಓಕೆ
ನಾವು ಯಾವುದೇ ಕ್ಯಾಶ್ ಮಂತಲ್ಲಿ ಮಾಡಲ್ಲ.
ಓಕೆ
ನಾವೇನೇ ಮಾಡಿದ್ರು ಅಕೌಂಟಿಗೆ ಮಾಡ್ತೀವಿ. 3ರಿಂದ 5 ದಿವಸ ಒಳಗಡೆ ಅವ್ನ ಪೇಮೆಂಟ್ ಅವನ ಅಕೌಂಟ್ಗೆ ಹಾಕ್ತೀವಿ ಹೊರತು ನಾವು ಯಾವುದೇ ರೀತಿ ನಮ್ಮ ಸಂಸ್ಥೆಯಲ್ಲಿ ಎಷ್ಟೇ ಕೋಟಿ ಬಿಸ್ನೆಸ್ ಆದರೂ ಕ್ಯಾಶ್ ಇಲ್ಲ.
ಹಾಂ ಓಕೆ
ಯಾಕೆ ಅಂದರೆ ನಾಳೆ ಅವ್ನು ಬಂದು ನಮ್ಮನ್ನು ಕೇಳಿದ್ರೆ ನೋಡಪ್ಪ ಅದಕ್ಕೊಂದು ಪಟ್ಟಿ ಇರುತ್ತೆ, ನೀನು ಏನು ಕೊಟ್ಟೆ ನಾನೇನು ಕೊಟ್ಟೆ.
ಹ್ಞೂ ಹ್ಞೂ
ಯಾಕೆ ನಾಳೆ ಬೆಳಗ್ಗೆ ಇದುವರೆ ತನಕ ನಾವು 2019ರಿಂದ ಮಾಡ್ತಾ ಇದ್ದೀವಿ, ಇವತ್ತು ತನಕ ಯಾವುದೇ ರೈತರ ಥರ ಸಮಸ್ಯೆ ನಮಗಿಲ್ಲ.
ಓಕೆ.
ಯಾಕೆಂದರೆ ಭಾಳಷ್ಟು ಕಡೆ ಏನಾಗ್ತಿದೆ, ರೈತರು ಬೆಳೆ ತೆಗೆದು ಸಪ್ಲೈ ಮಾಡಾದ್ರೂ 3 ತಿಂಗಳು 6 ತಿಂಗಳಾದರೂ ಪೇಮೆಂಟ್ ಆಗಿಲ್ಲ ಅಂತೇಳಿ ಒಂದು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಅಂಥ ಪರಿಸ್ಥಿತಿಯಲ್ಲಿ ನಿಮ್ಮ ಕಂಪ್ನಿ ಹೇಗೆ ಇದನ್ನು ಬ್ಯಾಲೆನ್ಸ್ ಮಾಡ್ತೀರಿ, ಪೇಮೆಂಟ್ ಮಾಡ್ತೀರಿ ಅನ್ನೋದೇ ಒಂದು ಮುಖ್ಯ ವಿಷಯ.
ಅಲ್ಲ ಸರ್, ಈಗ ನಾವು ಏನಂದರೆ, ಈಗ ನಾವು ಈಗ ತರಕಾರಿ ತೊಗೊತೀವಿ ಅಂದ್ಕೊಳ್ಳಿ.
ಹಾಂ
ಈಗ ನಾವು ಆ ತರಕಾರಿನ ಏನು ಮಾಡ್ತಾ ಇದ್ದೀವಿ ಅಂದರೆ, ನಮ್ದು ಇನ್ಕ್ಲೂಷನ್ ಪ್ರೋಗ್ರಾಮ್.
ಹಾಂ
ನಾವೆಲ್ಲೂ ನಮ್ಮದೇ ಅಂಗಡಿಗೆ ಇಟ್ಕೊಂಡು ಲಾಭ ಮಾಡೋಕ್ಕೆ ಹೋಗಲ್ಲ.
ಓಕೆ.
ಈಗ ನಾನು ಬೆಂಗಳೂರಲ್ಲಿ ಒಂದು ಡಿವಿಷನ್ ಓಪನ್ ಮಾಡಿದ್ದೀನಿ, ಡೆಲಿವರಿ ಸೆಂಟರ್ ಅಂತ. ಇದು ಬಂದ್ಬಿಟ್ಟು ಮಾಗಡಿ ರೋಡಿಂದ ಹೊಸೂರು ರೋಡ್ ತನಕ ಇದೆ.
ಹ್ಞೂ ಹಾಂ ಹ್ಞೂ
50 ಅಂಗಡಿ ಇದೆ. ದಿನ 50 ಅಂಗಡಿಗೂ ಅವರೇ ಅಂಗಡಿ.
ಹ್ಞೂ
ನಾನು ಅವ್ರಿಗೇನು ಹೇಳ್ತೀನಿ, ನೀವೇನು ಕಷ್ಟಪಡಬೇಡಿ ಸರ್, ನಿಮಗೆ ನಾನು ಮಾರ್ಕೆಟ್ ತಂದು ಕೊಡ್ತೀನಿ ರೈತರಿಂದ ನೇರವಾಗಿ ಅಂದ್ಬಿಟ್ಟು ದಿನಾಗಲೂ ನಮ್ಮ ಡೆಲಿವರಿ ಸೆಂಟರ್ ಮಾಡಿ ದಿನ ಬೆಳಗ್ಗೆ 7 ಗಂಟೆ 7:30 ಒಳಗಡೆ ಅವ್ರವ್ರ ಅಂಗಡಿಗೆ ನಾವು ತಲುಪಿಸ್ತೀವಿ. ಮೊದಲನೇದೇನಾಯಿತು, ರೈತನಿಗೆ ಅವ್ನು ಮಾರಾಟ ಮಾಡಿದ್ದು ಡೈರೆಕ್ಟಾಗಿ ಇಲ್ಲಿ ಬಂತು, ಕಂಪೇರಿಟಿವ್ಲಿ ಬೆಟರ್ ಪ್ರೈಸ್ ಬಂತು ಅವ್ನಿಗಲ್ಲಿ.
ಓಕೆ. ಹ್ಞೂ
ಇಲ್ಲಿ ಏನಾಯಿತು, ಇವ್ರುಗಳಿಗೆ ಈಗ KR ಮಾರ್ಕೆಟ್ಗೆ ಹೋಗೋಷ್ಟಿಲ್ಲ.
ಓಕೆ.
ಆಮೇಲೆ ಮೆಟೀರಿಯಲ್ ಏನಾಗುತ್ತೆ, ನಾವು ಕ್ಲೀನಾಗಿ ತೊಗೊಂಬರೋದ್ರಿಂದ ಈಗ ಬಿದ್ದು ಎತ್ತು ಈ ರೈತ ಒಂದು ಹಿಂಗೆ ಕಟ್ಟೋದು ಅಲ್ಲಿ ಬೆಳೆದು ಇದರಿಂದ ಎಷ್ಟೋ ಲಾಸ್ ಆಗುತ್ತೆ.
ಡ್ಯಾಮೇಜಸ್ ಕಮ್ಮಿ ಆಗುತ್ತೆ.
ನಮ್ಮದು ಆಲ್ಮೋಸ್ಟ್ 2%ಗಿನ್ನ ಕಡಿಮೆ ಇದೆ ನಮ್ಮ ಡಂಪ್. ಅಂದರೆ ನಾವು ಮಾಡೋದೇ ಇಲ್ಲ, ಇವತ್ತೇನು ಬೇಕೋ ಅಷ್ಟೇ ತರ್ತೀವಿ, ಅಷ್ಟನ್ನೇ ಮಾಡ್ತೀವಿ.
ಓಕೆ,
ಹೀಗೆ ಏನಾಗುತ್ತೆ, ಈ ಅಂಗಡಿಯವ್ರಿಗೂ ಚೆನ್ನಾಗಿ ವ್ಯಾಪಾರ ಆಗುತ್ತೆ.
ಕರೆಕ್ಟು.
ಈಗ ಒಂದು ಅಂಗಡಿ 4,000 ಮಾಡ್ತಾ ಇದೆ, ಇವತ್ತು 9,000 ಮಾಡ್ತಾನೆ ದಿನಕ್ಕೆ.
ಓಕೆ. ಈಗ ಇದೇ ರೈತರು ನಿಮ್ಮಲ್ಲಿ ಮೆಂಬರ್ ಆಗಬೇಕು ಅಂದರೆ what is the procedure? ದಯವಿಟ್ಟು ರೈತರಿಗೆ ತಾವು ಹೇಳಬೇಕು ಅಂತ.
ಸರ್, ರೈತರಿಗೆ ಎರಡು ರೀತಿ ಇದೆ.
ಹಾಂ,
ಒಂದು ಡೈರೆಕ್ಟಾಗಿ ಡೌನ್ಲೋಡ್ ಮಾಡ್ಬೋದು, ಗೂಗಲ್ ಪ್ಲೇ ಸ್ಟೋರ್ ಅಥವಾ ಆ್ಯಪಲ್ ಪ್ಲೇ ಸ್ಟೋರಲ್ಲಿ ಹೋಗ್ಬಿಟ್ಟು, ಆ್ಯಪ್ ಸ್ಟೋರ್ಗೆ ಹೋಗ್ಬಿಟ್ಟು ಅವ್ರು ನಮ್ಮ ಆ್ಯಪ್ನ ಡೌನ್ಲೋಡ್ ಮಾಡಿ ಅದನ್ನು ಇನ್ಸ್ಟಾಲ್ ಮಾಡಿಕೊಂಡು ಬಳಸ್ಬೋದು. ಅದರಲ್ಲೇ ಕಲಿಕಾ ಕ್ರಮ ಇದೆ, ವೀಡಿಯೋಗಳಿದೆ, ಎಲ್ಲ ಇದೆ. ಆಮೇಲೆ ಏನಾದ್ರು ಇಲ್ಲ ಅಂದರೆ ನಮ್ಮ ಸಪೋರ್ಟ್ ಸಿಸ್ಟಮ್ಗೆ ಫೋನ್ ಮಾಡಿದ್ರೆ ಅವ್ರು ಹೆಂಗೆ ಬಳಸಬೇಕು ಅಂತ ಕೂಡ ಟ್ರೈನಿಂಗ್ ನಡೀತಾ ಇರುತ್ತೆ.
ಓಕೆ.
ಎರಡನೇದು, ಈಗ 8 ಡಿಸ್ಟ್ರಿಕ್ಟಲ್ಲಿ ಮಾತ್ರ ಅಸಿಸ್ಟೆಡ್ ಮಾಡಲ್ ಅಂತಿದೆ. ಅಸಿಸ್ಟೆಡ್ ಅಂದರೆ ಎಲ್ಲೆಲ್ಲಿ ರೈತರ ಹತ್ರ ಇದೆ, ಏನು ಮೊಬೈಲ್ ಇರಲ್ಲ, ಸ್ಮಾರ್ಟ್ಫೋನ್ ಇರಲ್ಲ, ಅಥವಾ ಸ್ಮಾರ್ಟ್ಫೋನ್ ಬಳಸೋಕೆ ಬರ್ದಿರೋಂಥ ರೈತರೆಲ್ಲರೂ ನಮ್ಮ ಆಫೀಸಿಗೆ ಫೋನ್ ಮಾಡಿದ್ರೆ ನಿಯರೆಸ್ಟಾಗಿ ಯಾರು ನಿಮಗೆ ಉದ್ಯಮಿ ಅಂತ ಕರಿತೀವಿ ನಾವು, ಅವ್ರನ್ನ ಲಿಂಕ್ ಮಾಡ್ಕೊಡ್ತೀವಿ. ಸೊ ಆ ಉದ್ಯಮಿ ಆ ರೈತನ ಪರವಾಗಿ ಎಲ್ಲ ಮಾಹಿತಿನೇ ಹಾಕಿ ರೈತನಿಗೆ ಆ ಊರಿನಲ್ಲೇ ಇದ್ಬಿಟ್ಟು ಅನುಕೂಲ ಮಾಡಿಕೊಡ್ತಾನೆ.
ಈಗ ನಿಮ್ಮ ಏನು ಸಹಾಯವಾಣಿ ಅಂತಿದೆ, ಆ ನಂಬರ್ನ ನಾವು ಡಿಸ್ಪ್ಲೇ ಮಾಡ್ಬೋದಾ ಇದರಲ್ಲಿ?
ನಾವು ಒಂದು ಸಹಾಯವಾಣಿ ಇಲ್ಲ ಸರ್, 8-10 ಸಹಾಯವಾಣಿಗಳಿದೆ.
ಓಕೆ
ಯಾಕೆಂದರೆ ಈ ಕಾಲ್ ಸೆಂಟರ್ ಅಂತ ಕಾನ್ಸೆಪ್ಟಲ್ಲಿ ಏನಾಗುತ್ತೆ ಅಂದರೆ ಸುಮ್ಮನೆ ಕಾಯ್ತಾ ಇರಬೇಕು.
ಓಕೆ.
ನಾವೇನು ಮಾಡಿದ್ವಿ, ಪ್ರತಿಯೊಂದು ಊರಲ್ಲೂ ಆ ಹೋಬ್ಳಿನಲ್ಲಿ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಎಕ್ಸಿಕ್ಯೂಟಿವ್ ಅಂತಿರ್ತಾರೆ, ಅವ್ರ ನಂಬರ್ನ ನಾವು ಕೊಡ್ತೀವಿ ಅಲ್ಲಿ.
ಹಾಂ, ಓಕೆ
ಆಮೇಲೆ ಏನು ಮಾಡ್ತೀವಿ, ನಮ್ಮದೇ ಈ ಡ್ಯಾಂಗ್ಲರ್ಸ್ ಅಂತ ಬರುತ್ತೆ, ಅಂದರೆ ಈ ಥರ ಹಿಂಗೆ ಒಂದು ಸ್ಮಾಲ್ ಇದನ್ನ ಹಾಕ್ಬಿಟ್ಟು ಪ್ರತಿ ಟೀ ಶಾಪಲ್ಲಿ ಹಾಕಿರ್ತೀವಿ.
ಓಕೆ.
ಅಲ್ಲಿ ಆ ಲೋಕಲ್ ಉದ್ಯಮಿ ನಂಬರ್ ಕೊಟ್ಟಿರ್ತೀವಿ.
ಓಕೆ.
ಏನು ನಮ್ಮ ಉದ್ದೇಶ ಅಂದರೆ, ಅವ್ನು ನಮ್ಗೆ ಎಷ್ಟು ಸಲ ಕಾಲ್ ಮಾಡ್ದಲ್ಲ, ಅವನಿಗೆ ಸೇವೆ ತಲುಪದ, ಅವನಿಗೆ ಬೇಕು. ಯಾಕೆ ನಾನು ಇಲ್ಲಿಂದ ಫೋನಲ್ಲಿ ಹೇಳಿದ್ರೆ ಅವ್ನಿಗೆ ಏನು ಅರ್ಥ ಆಗಲ್ಲ, ಅಲ್ಲಿರೋನೇ ನೇರವಾಗಿ ಮಾಡಿ ಅವನಿಗೂ ಅದರಿಂದ ಹಣಕಾಸು ಬರುತ್ತೆ. ಅಂದರೆ ಈಗ ನಮ್ಮದ್ರಲ್ಲೇ ನೆಕ್ಸ್ಟ್ ಪೇಡ್ ವರ್ಷನ್ ಅಂತಿದೆ, 360 ರೂಪಾಯಿ ಇದೆ.
ಹ್ಞೂ
360 ರೂಪಾಯಲ್ಲಿ ಪ್ರತಿ ಉದ್ಯಮಿಗೆ ನಾನು 160 ರೂಪಾಯಿ ಕೊಡ್ತೀನಿ ರೈತನ ಸೇವೆ ಸಲ್ಲಿಸೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ನೀವೇ ಲೆಕ್ಕ ಹಾಕೋಬೋದು, ಅವನು ದಿನಕ್ಕೆ 2 ಜನ ಇಬ್ಬರನ್ನ ತೊಗೊಂಬಂದ ಅಂದರೆ ಸುಮಾರಾಗಿ 320 ರೂಪಾಯಿ ದುಡ್ಕೊತಾನೆ.
ಹ್ಞೂ ಹ್ಞೂ
25 ದಿವಸ ಕೆಲಸ ಮಾಡ್ದಂದ್ರೆ 8,000 ದುಡ್ಕೊತಾನೆ.
ಹ್ಞೂ ಹ್ಞೂ ಹ್ಞೂ
ಮೊದಲನೇದು ಅವನಿಗೆ ಹಣ ಬಂತು. ರೈತ ಏನಿವೆ 360 ರೂಪಾಯಿ, 360 ರೂಪಾಯಿ ಅನ್ಸತ್ತೆ ದಿನಕ್ಕೆ 1 ರೂಪಾಯಿ.
ಹ್ಞೂ
ಇವತ್ತಿನ ದಿವಸ ಒಂದು ಟೀ 7 ರೂಪಾಯಿ ಹಳ್ಳಿನಲ್ಲೂ, 5 ರೂಪಾಯಿ ಕಡಿಮೆ ಅಂತೂ ಇರಲಿಲ್ಲ, 1 ರೂಪಾಯಿ ಇಟ್ಟಿದ್ದೀವಿ.
ಹ್ಞೂ ಹ್ಞೂ
ಏನಕ್ಕೆ ನಾವು ಹೇಳ್ತೀವಿ ಅಂದರೆ, ನಾನು ಕಳಿಸೋ SMS, WhatsApp message ಏನಿದೆ ಅದ್ರ ಖರ್ಚು ನೀನು ನನಗೆ ಕೊಡಬೇಕು, ಬೇರೆ ಖರ್ಚು ಕೊಡಬೇಡ.
ಹ್ಞೂ
ಆಮೇಲೆ ನಾನು ಇಷ್ಟು ವೇದಿಕೆ ನೀನು ಏನು ತರ್ತೀಯ, ನೀನು ಎಲ್ಲೂ ನನಗೆ ಕಮಿಷನ್ ಕೊಡಬೇಕಾಗಿಲ್ಲ,
ಹ್ಞೂ
ಎಲ್ಲೂ ಕಮಿಷನ್ ಕೊಡಬೇಕಾಗಿಲ್ಲ. ಅವ್ರ ಪಾಡಿಗೆ ಅವ್ರ ಬಿಸ್ನೆಸ್ ಮಾಡಬೇಕು.
ಹ್ಞೂ
ಏನು ಮಾಡಿದ್ರು, ನಾಳೆ ನಾನು ಒಬ್ಬ ರೈತನ ನಿಮಗೆ ಮಾರಕ್ಕೆ ಬಿಟ್ಟೆ, ನೀವಿಬ್ರು ಮಾಡ್ಕೊಂಡ್ರೆ ಏನು ಕೊಡಿ ವ್ಯವಹಾರ, ನನಗೇನು ಕೊಡಬೇಕಾಗಿಲ್ಲ ನೀವು.
ಆಮೇಲೆ ನನಗೆ ಗಮನಕ್ಕೆ ಬಂದಿದ್ದೇನು ಅಂದರೆ, ನಿಮ್ಮ ಸಂಸ್ಥೆಯವರು ವರ್ಷಕ್ಕೊಂದ್ಸಲಿ ಒಳ್ಳೆ ರೈತ ಅಂದ್ಬಿಟ್ಟು ಅವಾರ್ಡ್ ಕೊಡ್ತೀರಾ ಅಂತ ಕೇಳಲ್ಪಟ್ಟೆ. ಇದು ಯಾವ ರೀತಿ ಕೊಡ್ತೀರಾ, ಹೇಗೆ ಕೊಡ್ತೀರಾ?
ಹಾಂ, ನಮಗೆ ಈ ಒಂದನ್ನು ನಾವೊಂದು ಕ್ಯಾಂಪೇನ್ ಮಾಡಿಬಿಟ್ಟಿದ್ದೀವಿ, ಇದನ್ನೇ ಕಾಲ್ I support farmer ಅಂತ.
ಹ್ಞೂ
ಅಂದರೆ ನಾನು ಹೆಮ್ಮೆಯ ರೈತ ಅಥವಾ ನಾನು ರೈತರ ಪರ ನಿಲ್ಲುತ್ತೇನೆ ಅಂತ.
ಹ್ಞೂ
ರೈತ ಹೇಳ್ಕೊಳ್ಳೋದ್ರೆ ನಾನು ಹೆಮ್ಮೆಯ ರೈತ, ನಾನು ಹೇಳೋದಾದರೆ ನಾನು ರೈತರ ಪರ ನಿಲ್ಲುತ್ತೇನೆ ಅಂತ. ಇದು ಯಾಕೆ ಅಂದರೆ ಇವತ್ತಿನ ದಿವಸ ಮೂರು ಮುಖ್ಯ ಉದ್ದೇಶ ಇದೆ ಸರ್.
ಹ್ಞೂ
ನಮ್ಮ ದೇಶದ ಜನಸಂಖ್ಯೆ ತುಂಬ ಬೆಳೀತಾ ಇದೆ, ಆ 150-45 ಕೋಟಿ ಆಯಿತು. ಆದರೆ ರೈತರು ದಿನೇ ದಿನೇ ಕ್ಷೀಣಿಸ್ತಾ ಇದ್ದಾರೆ. ಆಮೇಲೆ ಈಗೆಲ್ಲ ಆ್ಯಾವ್ರೇಜ್ ರೈತರು ತೊಗೊಂಡು 40-45 ವರ್ಷ ಹೊಟ್ಟೋಗ್ಬಿಟ್ಟಿದ್ದಾರೆ, ಅದ ಇನ್ನೂ ಜಾಸ್ತಿ ಇರ್ಬೋದು ಆ್ಯಕ್ಚುಲಾಗಿ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಏನಾಗಿದೆ ಅಂದರೆ, ಇಲ್ಲಿ ಲಾಭ ಇದೆ, ಕಷ್ಟ ಇದೆ. ಏನಾಗಿದೆ, ಲೇಬರ್ ಸಿಗಲ್ಲ, ಈ ಥರ ಸಮಸ್ಯೆಗಳಿಂದ ಏನಾಗಿದೆ, ಈ ಹುಡುಗರಿಗೆ 25-30 ಸಾವಿರ 50,000 ಎಲ್ಲ ದುಡಿಯೋಕ್ಕಾಗುತ್ತೆ ಅಂದ್ಬಿಟ್ಟು ಯಾರು ಈ ಯಂಗರ್ ಜನ್ರೇಷನ್ ಯಾರು ಯುವಕರಿದ್ದಾರೆ ಅವರು ಇದನ್ನ ವೃತ್ತಿಯಾಗಿ ತೊಗೊಳಕ್ಕೆ ಇಷ್ಟಪಡ್ತಾ ಇಲ್ಲ.
ಹ್ಞೂ
ನೆಲ ಇರುತ್ತೆ, ಎಲ್ಲ ಇರುತ್ತೆ, ಬಟ್ ಅವ್ರು ಬೆಂಗಳೂರಿಗೆ ಬರ್ತಾರೆ, ಪಾಪ ಅಲ್ಲಿ ಇಲ್ಲಿ ದುಡಿಯೋ ದುಡ್ಡಲ್ಲಿ ಏನೂ ಸಿಗಲ್ಲ. ಅವರು ಏನೋ ಒಂದು ಆಸೆ ಇಟ್ಕೊಂಡ್ ಬರ್ತಾರೆ, ಬಟ್ ಆಗ್ತಾ ಇಲ್ಲ.
ಹ್ಞೂ
ಈ ಒಂದು ನಿಟ್ಟಲ್ಲಿ ನಾವು ಕೆಲಸ ಮಾಡ್ತೀವಿ. ಮೂರನೇದು ಏನಂದರೆ, ಇವತ್ತು ಸರ್ ರೈತರಿಗೆ ಹೆಣ್ಣು ಕೊಡಲ್ಲ ಅನ್ನೋದು ಒಂದು ದೊಡ್ಡ ವಿಷಯ ಆಗ್ಬಿಟ್ಟಿದೆ.
ಹ್ಞೂ
ಈ ಒಂದು ನಿಟ್ಟಿನಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಅವರಿಗೆ ಸೆಲೆಬ್ರಿಟಿಯಾಗಿ ನಾವು ಪ್ರತಿಯೊಂದು ವರ್ಷವೂ ಹೋದ ವರ್ಷ ಕೊಟ್ಟಿದ್ದೀವಿ. ಅಂದರೆ ಪ್ರತಿಯೊಂದು ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ 25 ಜಿಲ್ಲೆಗಳಲ್ಲೂ ನಾವೆಲ್ಲರನ್ನೂ ಕರೆದು ನಾನೇ ಪ್ರೆಸ್ ಮೀಟ್ ಎಲ್ಲ ಮಾಡಿ ಅಪ್ಲಿಕೇಶನ್ಸ್ ತಗೊಂಡು, ಅಂದರೆ ಒಬ್ಬ ಯುವಕ ರೈತ, ಹೆಮ್ಮೆಯ ಹೆಣ್ಣು ರೈತೆ, ಆ ಥರ ಬೇರೆ ಬೇರೆ ಅವಾರ್ಡ್ಗಳು ಕೊಟ್ಬಿಟ್ಟು ಅವ್ರನ್ನ ಎಂಕರೇಜ್ ಮಾಡೋದಕ್ಕೆ.
ಹ್ಞೂ
ಆಮೇಲೆ ನಾವು ಮುಖ್ಯವಾಗಿ ಏನು ಮಾಡಿದ್ವಿ ಅಂದರೆ, ಈ ಇವೆಂಟ್ನ ನಾವು ಇಲ್ಲಿ ಪ್ರೆಸ್ ಕ್ಲಬ್ಬಲ್ಲಿ ಮಾಡಿದ್ವಿ ಬೆಂಗಳೂರಲ್ಲಿ. ತುಂಬ ಚೆನ್ನಾಗಾಗಿದೆ. ಏನಂದರೆ, ನಾನೇ ಪರ್ಸ್ನಲಾಗಿ ರಿಕ್ವೆಸ್ಟ್ ಮಾಡಿ ಎಲ್ಲರನ್ನೂ ಕಳಿಸ್ಬಿಟ್ಟು ಅಲ್ಲಿ ಒಂದು ಸೀಟ್ ಹಾಕ್ಬಿಟ್ಟು ಪ್ರತಿಯೊಬ್ಬ ರೈತನೂ ಅಲ್ಲಿ ಕರೆದ್ಬಿಟ್ಟು ನಾವು ಕೊಟ್ವಿ. ಅಂದರೆ ನೀನೇ ಸೆಲೆಬ್ರಿಟಿ ಇಲ್ಲಿ ಅಂತ. ಅಂದರೆ ಹೆಂಗೆ ಫಿಲಮ್ ಅವಾರ್ಡ್ಸ್ ಕೊಡ್ತಾರೆ ಅಥವಾ ಇದು ಕೊಡ್ತಾರೆ, ಆ ಥರ ಮಾಡಿದ್ರಿಂದ ಆ ರೈತರಲ್ಲಿ ಅವತ್ತು ಹೋಗೋ ದಿವಸ ಒಂದು ಅವ್ರ ಕಳೆ, ಅವ್ರ ಹುಮ್ಮಸ್ಸು ನೋಡ್ಬಿಟ್ಟು, ಇಲ್ಲ ಸರ್ ನಮಗೂ ಈ ಥರ ಇದೆ ಅಂತ ಹೇಳಿದ್ರೆ ಒಂದು ವೃತ್ತಿಯಾಗಿ ತಗೋಬೇಕು.
ಹ್ಞೂ
ಆಮೇಲೆ ಬೇರೆಯವರು ಓ ಇಷ್ಟೊಂದು ಪ್ರಶಂಸೆ ಸಿಗುತ್ತೆ ಅಂದರೆ ಹೆಚ್ಚು ಜನ ರೈತರು ಬರಬೇಕು. ಯಾಕೆಂದರೆ ನಾನು ಹೇಳ್ತಿರೋದು, ಈಗ ಎಲ್ಲರೂ ಬೆಂಗಳೂರಿಗೆ ಬಂದರೆ ಕೆಲಸ ಸಿಗಲ್ಲ, ಅಥವಾ ಡೆಲ್ಲಿಗೆ ಹೋಗ್ಬೋದು, ಅಥವಾ ಬೇರೆ ಬೇರೆ. ಇವನ್ ನಾನು ಹೇಳ್ತೀನಿಲ್ಲ, ಈಗ ಧಾರವಾಡದ ಈಗ ಈಚೆ ಕಡೆ ಇರೋರು ಧಾರವಾಡಕ್ಕೆ ಬಂದ್ರು ಎಲ್ಲರಿಗೂ ಕೆಲಸ ಕೊಡೋಷ್ಟು ಇಲ್ಲ.
ಹ್ಞೂ
ಆಮೇಲೆ ಅವ್ರು ಸಂಪಾದಿಸ್ತೀನಿ ಅಂತ ಅನ್ಕೋತಾರೆ, ಬಟ್ ಅದ್ರ ಖುಷಿ ಇಲ್ಲ.
ಹ್ಞೂ
ಸೊ ನಾವೊಂದು ನಿಟ್ಟಿನಲ್ಲಿ ನಾವು ಈ ಒಂದು ಅವಾರ್ಡ್ನ ಕೊಡ್ತಾ ಇದ್ದೀವಿ ಸರ್.
ಈಗ ಈ ಸಂದರ್ಶನ ನೋಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಇದ್ದಾರೆ, ಜೊತೆಗೆ ಓದಿ ಕೆಲಸ ಇಲ್ಲದೇ ಇರ್ತಕ್ಕಂಥವ್ರು ಇರ್ಬೋದು. ನೀವು ಲ್ಯಾಂಡ್ ಕೊಟ್ಟರೆ ನಾವು ಕಲ್ಟಿವೇಷನ್ ಮಾಡೋಕ್ಕೆ ರೆಡಿ ಇದ್ದೀವಿ ಅಂದರೆ ಅಂಥವ್ರಿಗೆ ಏನಾದರೂ ಸಹಾಯ ಮಾಡೋಕ್ಕಾಗತ್ತಾ?
ಸರ್, ನಾನು ಒಂದು ಹೇಳ್ತೀನಿ ಕೇಳಿ.
ಹಾಂ
ನಮ್ಮ ಒಂದು ಇವತ್ತಿನ ದಿವಸ ನಾನು ಇದೊಂದು ತುಂಬ ಮುಖ್ಯವಾದ ವಿಷಯ ಆ್ಯಕ್ಚುಲಾಗಿ.
ಹಾಂ
ನಮ್ಮ ರೈತ ಯಾರ್ಯಾರು ಅವರು ತಂದೆ ತಾಯಿಯಿಂದ ಅವ್ರ ತಾತ ಮುತ್ತಾದ್ರಿಂದ ಕಲ್ತಿದಾರಲ್ಲ ರೈತರು, ಅವ್ರಿಗಿರುವಷ್ಟು ನಾಲೆಜ್ ಇವತ್ತಿರೋ ಸೈನ್ಸ್ ಅವ್ರಿಗೂ ಇಲ್ಲ.
ಹಾಂ ಹಾಂ
ಬಟ್ ನಾನು ಹೊಸ್ದಾಗಿ ಹೋಗಿ ಮಾಡ್ತೀನಿ ಅಂತ ನೋಡ್ತಾರೆ, ನಾನು ತುಂಬ ಜನ ನೋಡ್ತಾ ಇದ್ದೀನಿ, ಹೋಗಿ ಇಲ್ಲಿ ನಾನು ಹೋಗಿ ಕೃಷಿ ಮಾಡ್ತೀನಿ ಅಂತಾರೆ, ತುಂಬ ಕಷ್ಟ ಇದೆ.
ಕಷ್ಟ ಇದೆ. ಓಕೆ,
ಆದರೆ ಟ್ರೈನಿಂಗ್ ಎಲ್ಲ ಮಾಡ್ಲಿಕ್ಕಾಗಲ್ಲ. ನಾನೇನು ಹೇಳ್ತೀನಿ, ಮೊದಲನೇದಾಗಿ ಯಾರ್ಯಾರು ನೀನು ಗ್ರ್ಯಾಜುಯೇಟ್ ಓದ್ಬಿಟ್ಟಿದ್ದೀನಿ, ನಾನು ಕೃಷಿ ಮಾಡಲ್ಲ ಅಂತ ಅನ್ಕೊಂತಾನೆ, ಫಸ್ಟು ನೀವು ಬದಲಾವಣೆ ಆಗಿ.
ಹಾಂ, ಕರೆಕ್ಟ್.
ನಿಮಗೆ ಏನು ಬೇಕಾಗಿರೋದು ಇವತ್ತಿನ ದಿವಸ ನಾನೇ ಹೇಳ್ತೀನಿ, ಒಬ್ಬ ಗ್ರೇಪ್ ಮಾರೋನು ಅಂದರೆ ದ್ರಾಕ್ಷಿ ಮಾರೋನು 1 ಎಕರೆ ಬೆಳೆದ್ರೆ 25 ಲಕ್ಷ ನೆಟ್ ಪ್ರಾಫಿಟ್ ಮಾಡ್ತಾರೆ.
ಓಕೆ.
ಒಂದು ಕಲಂಗ ಇದು ಏನದು ಪೊಮಗ್ರೆನೇಟ್ ದಾಳಿಂಬರಿ ಮಾರಿದ್ರೆ ಆ ದಾಳಿಂಬರಿ ಮಾರೋನು 15 ಲಕ್ಷ ಮಾಡ್ತಾನೆ 1 ಎಕರೆಗೆ.
ಹ್ಞೂ ಹ್ಞೂ
ಸೊ ಇಂಥ ಒಳ್ಳೊಳ್ಳೆ ವ್ಯವಸ್ಥೆಗಳಿದೆ. ಬಟ್ ಏನಂದರೆ ಅವ್ರಿಗೆ ಸರಿಯಾದ ಸಹಾಯ ಬೇಕು ಅಂತ ಅವ್ರನ್ನೆಲ್ಲ ನಮ್ಗೆ ಸಹಾಯ ಮಾಡ್ಕೊಡ್ತೀವಿ ನಮ್ಮ ಸಂಸ್ಥೆಯಿಂದ.
ಓಕೆ
ಹಾಗಾಗಿ ನಾನೇ ಹೇಳಿದೆ ಅಂದರೆ, ನೀವೇನು ವರ್ಷಕ್ಕೆ ಇಲ್ಲಿ ಬಂದು ಕಷ್ಟಪಡ್ತೀರಾ, ಅದಕ್ಕಿಂತ ಚೆನ್ನಾಗಿ ಹಣ ಅಲ್ಲೇ ಸಂಪಾದಿಸ್ಬೋದು, ಅದಕ್ಕೆ ನಮ್ಮ ವ್ಯವಸ್ಥೆ ಇದೆ ನಿಮಗೆ.
ಓಕೆ. ಬೇರೆ ಇನ್ನೇನಾದರೂ ನಮ್ಮ ರೈತರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್ ಕೊನೆಯದಾಗಿ?
ಸರ್, ನೀವು ಒಂದು ಶಕ್ತಿ, ಈ ಶಕ್ತಿನ ನೀವು ಒಟ್ಟಿಗೆ ಬರದೇ ಇರೋದ್ರಿಂದಾನೇ ಬೇರೆಯವರೆಲ್ಲ ಇದನ್ನು ಎನ್ಕ್ಯಾಶ್ ಮಾಡ್ಕೊತಾ ಇದ್ದಾರೆ ಅಂತ ಹೇಳ್ತೀನಿ ನಾನು. ಅದಕ್ಕೆ ಈಗ ಈ ಡಿಜಿಟಲ್ ವೇದಿಕೆ ಏನಿದೆ, ನೀವೆಲ್ಲರೂ ಭೂಮಿ ವೇದಿಕೆಗೆ ಸೇರಿ ನೀವೇ ಒಂದು ವರ್ಷದಲ್ಲಿ ನಿಮ್ಮ ಬದಲಾವಣೆ ನೀವೇ ನೋಡ್ತೀರಾ. ಆ ಬದಲಾವಣೆ ಆದಮೇಲೆ ನಿಮ್ಮ ಶಕ್ತಿನ ನಿಮ್ಮ ಕೈಯಲ್ಲಿ ಇಟ್ಕೊಳ್ಳೋಂಥ ಒಂದು ವ್ಯವಸ್ಥೆ ಆಗುತ್ತೆ. ದಯವಿಟ್ಟು ನಾನು ಎಲ್ಲರಿಗೂ ರಿಕ್ವೆಸ್ಟ್ ಏನಂದರೆ, ನಾವೊಂದು ಹೆಜ್ಜೆ ಇಟ್ಟಿದ್ದೀವಿ, ನೀವು 2 ಹೆಜ್ಜೆ ಇಟ್ಟು ಈ ಕಡೆಗೆ ಬಂದರೆ ನಿಮ್ಮ ಒಂದು ಎಂಟೈರ್ ಕೃಷಿನ ಬದಲಾವಣೆ ಮಾಡ್ಬೋದು. ನಾವು ಹೇಳೋದು ಏನಂದರೆ, ಜಸ್ಟ್ not farmer, ಒಂದು ಕೃಷಿಯನ್ನು ಒಂದು ಡಿವಿಷನ್ನೇ ನಾವು ಪ್ರಾಫಿಟ್ ಮಾಡಬೇಕು. ಪ್ರತಿಯೊಬ್ಬರು ಇನ್ವಾಲ್ವ್ ಆಗಿರೋರು ಪ್ರಾಫಿಟ್ ಆಗಬೇಕು. ಆಮೇಲೆ ಏನಂದರೆ ಪ್ರಾಫಿಟ್ ಹಂಚ್ಕೋಬೇಕು. ಈಗ ಯಾರೋ ಮಧ್ಯವರ್ತಿಗಳು ಅಥವಾ ದೊಡ್ಡ ದೊಡ್ಡ ಕಂಪ್ನಿಗಳೇ ಮಾಡೋದಲ್ಲದೆ ರೈತರು ಕೂಡ ಹೆಚ್ಚು ಹಣ ಗಳಿಸಬೇಕು ಅನ್ನೋದು ನಮ್ಮ ಉದ್ದೇಶ ಸರ್.
ಇವಿಷ್ಟು ರಘುನಂದನ್ ಅವರದ ಮಾತು. ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ, ಚರ್ಚೆಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸರ್, ನಮ್ಮ PramodNews ವಾಹಿನಿಗೆ ಸಂದರ್ಶನ ಕೊಟ್ಟಿದ್ದಕ್ಕೆ.
ನಮಸ್ಕಾರ ಸರ್.